ನೀವೇ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅವ್ರು ಕಂಪ್ಲೇಂಟ್ ಮಾಡಿದ್ರು ನೋಡಿ. ನಿಮ್ಮನ್ನು ಹೊಗಳಿದ್ರು ಸಹಿತ ಅವ್ರು ನೀವು ಎಕ್ಸೈಟ್ ಅದನ್ನ ಎಕ್ಸೈಟ್
ನಾನೇ ನಿಮ್ಗೆ ಅರ್ಥ ಮಾಡ್ಕೊಂಡು
ಅದೇ
ಈಗ ಏನ್
ಆಗಲ್ಲ ಅಂತ ಹೇಳ್ತೀರಿ.
ತೋರ್ಸಲ್ಲ.
ಮಾಡ್ಬೇಕು ನಾನೀಗ?
ನೀವು ಅವ್ರು ನಿಮ್ಮನ್ನ ಪ್ರೀತಿಯಿಂದ ಏನೋ ಹೊಗಳುತ್ತಾರೆ, ಅದನ್ನ ನೀವು ಅದನ್ನ ಸರಿಯಾದ ರೀತಿಲಿ ರೆಸ್ಪಾನ್ಸ್ ಮಾಡಲ್ಲ ಅಂತ.
ಜೈ ಏನ್ ಬೇಕಾ ಈಗ? ಆಯ್ತು ಬಿಡಿ, ಸರಿ ಆಯ್ತು, ಅವ್ರಿಗೆ ಅಷ್ಟೇ ಸಾಕು, ಇನ್ನೇನು ಹೇಳಲ್ಲ ಅವರು, ಸಾಕಾಗೋಗಿದೆ ಅವ್ರಿಗಷ್ಟೇ.
ಹ್ಮ್ ಹ್ಮ್
ಬಟ್ ಎಲ್ಲಾರ್ದು ಒಂದೊಂದು ವಿಚಿತ್ರ ನಡವಳಿಕೆ ಇದ್ದೇ ಇರುತ್ತೆ, ಎಲ್ಲಾರ್ದು ಒಂದೊಂದು ಬಿಹೇವಿಯರ್ ಇದ್ದೇ ಇರುತ್ತೆ.
ಹ್ಮ್
ಆದ್ರೆ ಡಿಫ್ರೆಂಟ್ ಆಗಿದ್ದ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು.
ಹ್ಮ್ ಹ್ಮ್
ಎಲ್ಲಾ ನಡವಳಿಕೆಗಳಿಗೂ ಅಡ್ಜಸ್ಟ್ ಆಗ್ಲೇಬೇಕು ಅಷ್ಟೇ.
ಹ್ಮ್
ನಮಗ್ ತಕ್ಕಂತೆ ಯಾರು ಸಿಗಲ್ಲ, ಸಿಕ್ಕದನ್ನ ಅಡ್ಜಸ್ಟ್ ಮಾಡ್ಕೊಂಡೋದ್ರೆ ಸರಿ ಹೋಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅಂದ್ರೆ ಇವರು ಲೈಫ್ ಕೇಳ್ತಾ ಇರೋದು ಈಗ ನೋಡಿ, ಹಿಂಗಾದಾಗ ಇನ್ನೇನಾಗ್ತಾರೆ ನೋಡಿ, ಪ್ರಥಮ್ಗೆ ಅಡ್ಜಸ್ಟ್ ಆಗ್ಲಿಲ್ಲ ಅಂತ ಆಗ್ತಾರೆ. ಹಂಗಲ್ಲ, ಜೀವನದಲ್ಲಿ ನೀವು ಇಷ್ಟಪಟ್ಟಿದ್ದು ಸಿಗಲ್ಲ, ನೀವು ಅಡ್ಜಸ್ಟ್ ಆಗ್ಬೇಕು ಅಂತ ಅರ್ಥ.
ಆದ್ರೆ ಇವ್ರು ತುಂಬಾ ಮಾತಾಡ್ತಾರೆ, ನನ್ ಮನೆ ಮಗಳು ತರನೇ ನೋಡ್ಕೊಂಡ್ ಕಳ್ಸಿದ್ರು.
ಆಸ್ತಿ ಏನ್ ಕೊಟ್ಟಿಲ್ಲ ಹಂಗಂತ.
ವಾ ವಾ
ಆಸ್ತಿ ಬೇಕಾಗಿಲ್ಲ, ಪ್ರೀತಿ ಸಾಕಲ್ವಾ?
ಹೌದೌದು.
ಇವಾಗ ಹೋದಾಗ ನಮ್ಮನ್ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು.
ಅದನ್ನು ಮಾಡೋರ್ ಕಷ್ಟ ಇದೆ ಸರ್ ಈಗ ಈಗಿನ ಕಾಲದಲ್ಲಿ.
ಹೌದು.
ಅಷ್ಟು ಅಕ್ಕರೆ ಪ್ರೀತಿ ತೋರಿಸ್ತಾರಲ್ಲ, ವಿಶ್ವಾಸ.
ನೀವು ನೋಡ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಹಾಕ್ತಾರೆ ಹೆಂಗಿರ್ತಾರೋ ಇವರು ಅಂತ.
ಹೌದು.
ನಾವು ಆರಾಮಾಗೇ ಇದ್ದೀವಿ. ನನಗೀಗ ಪಾಪ ಅವ್ರಿಗೆಲ್ಲ ಇದು ನೋಡಿ, ನಿಮ್ಮ ಇಂಟರ್ವ್ಯೂ ನೋಡಿ ಪಾಪ ಅವ್ರಿಗೇನು ಶಾಕ್ ಆಗುತ್ತೋ ಅಂತ ನನಗೆ ಯೋಚನೆ ಆಗ್ತದೆ, ಅಯ್ಯೋ ಅನ್ಸ್ತಾ ಇದೆ ಪಾಪ ಅವ್ರು ನೋಡಿದಾಗ.
ಅಡ್ಜಸ್ಟ್.
ಅವರೆಲ್ಲ ಅಷ್ಟು ಕಷ್ಟಪಟ್ಟು ಅವ್ರ ಎನರ್ಜಿ ಟೈಮ್ ಎಲ್ಲ ಹಾಕಿ, ಅವ್ರು ಹಂಗೆ ಇವ್ರು ಹಿಂಗೆ, ಗ್ಯಾರಂಟಿ ಇರಲ್ಲ, ಇಬ್ರು ಬದುಕಲ್ಲ, ಹಂಗೆ ಹಿಂಗೆ ಅಂತ ಹಾಕ್ತಾನೆ ಇದ್ರು. ನಂಗೆ ಅವ್ರು ನೋಡಿದ್ರೆ feel very sad, very sad.
ಸ್ನೇಹಿತರೆ ನಮಸ್ಕಾರ. ನಾನು ಹೇಳಿದ್ನಲ್ಲ, ಬೆಂಗಳೂರಿಂದ ಇಲ್ಲಿವರೆಗೂ Halagapura ನಿಮಗೆಲ್ಲ ಗೊತ್ತಿರ್ಬೋದು, ಚಾಮರಾಜನಗರ ಪ್ರಥಮ್ ಅವರ ಮನೆ. ಅವ್ರ ಕೃಷಿಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋದು, ಜೊತೆಗೆ ಸಿನಿಮಾ, ಅದರ ಜೊತೆ ಜೊತೆಗೆ ತಾನು ಕೂಡ ಕೃಷಿಯಲ್ಲಿ ಏನೋ ಖುಷಿ ಇದೆ ಅಂತ ಹೇಳಿ ಇಲ್ಲಿ ತೊಡಗಿಸ್ಕೊಂಡಿರೋ ಕಾರಣವಾಗಿ ಅವ್ರನ್ನ ಹುಡ್ಕೊಂಡು ಹಳ್ಳಿಯವರೆಗೂ ಕೂಡ ಬಂದಿವಿ. ನೋಡಿ, ಇದು ಪ್ರಥಮ್ ಅವರ ಮನೆಯ ಮುಂಭಾಗದ ಬೀದಿ. ಮನೆ ಎದುರಿಗೆ ಅವ್ರದ್ದೇ ಆದಂಥ ವಾಹನ ಮಹೇಂದ್ರ ವೆಹಿಕಲ್ ಕೂಡ ನಿಂತಿದೆ. ಬೆಂಗಳೂರಿಗೆ ಬರ್ಬೇಕಾದ್ರೆ ಇದೇ ವೆಹಿಕಲಲ್ಲಿ ಬರ್ತಿರ್ತಾರೆ. ಈಗಲೂ ಕೂಡ ಅವರು ನಾನು ವೆಹಿಕಲ್ನ ಓಡಿಸೋದಿಲ್ಲ ಅಂತ ಒಂದು ತಮಾಷೆ ಹೇಳಿದ್ರು. ಯಾವಾಗಲೂ ಕೂಡ ಪ್ರಥಮ್ ಮಾತಾಡಬೇಕಾದ್ರೆ ಸ್ವಲ್ಪ ತಮಾಷೆ ತಲಾಟೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಎಲ್ಲಾದ್ರೂ ಮಿಸ್ ಬೆಂಗಳೂರು ಟ್ರಾಫಿಕ್ನಲ್ಲಿ ನಾನು ಯಾರಿಗಾದ್ರೂ ಒಂದು ಸ್ವಲ್ಪ ಟಚ್ ಮಾಡ್ಬಿಟ್ರೆ ಕುಡಿದು ವಾಹನ ಚಲಾಯಿಸಿದ ಪ್ರಥಮ್ ಅಂತ ಹೇಳಿ ತಮ್ಮನೇಲಿ ಹಾಕಿ ಹೊಡೆದು ಬಿಡ್ತೀರಿ. ಹಾಗಾಗಿ ನನಗೂ ಭಯ ಕಲೀಲಿಕ್ಕೆ ಅಂತ ಒಂದು ತಮಾಷೆಗೆ ಹೇಳಿದ್ರು. ಇದು ಅವರ ಬೀದಿ. ಮತ್ತೊಮ್ಮೆ ನಿಮಗೆ ಪ್ಯಾನ್ ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯ ಮುಂಭಾಗದಲ್ಲಿ ಮುದ್ದಾದ ಜೋಡಿ, ನಿಮಗೆಲ್ಲ ಗೊತ್ತಿರೋ ಬಹಳ ಜನ ಕುತೂಹಲ. ಪ್ರಥಮ್ ಮತ್ತು ಅವರ ಮಡದಿ, ಅವರ ಜೀವನ, ವೈವಾಹಿಕ ಜೀವನ ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ರಿ, ಮದುವೆಗೆ ಶುಭ ಹಾರೈಸಿದ್ರಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ, ಅವರ ಬಾಳು ಚೆನ್ನಾಗಿರ್ಲಿ ಅಂತ ಪ್ರೀತಿಯಿಂದ ಹಾರೈಸಿದ್ರಿ. ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ನೀವು ಹಚ್ಕೊಂಡಿದ್ದು ಎಲ್ಲ ಮೆಚ್ಕೊಂಡಿದ್ದು ಎಲ್ಲರೂ ಕೂಡ ನೋಡಿದಾರೆ. ಹಾಗಾಗಿ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ಒಂದು ವರ್ಗ, ಒಂದು ದೊಡ್ಡ ವರ್ಗದ ಜನ ಅವ್ರನ್ನ ಗೆಲ್ಸಿದ್ದು. ಆರಂಭದಲ್ಲಿ ಅವ್ರನ್ನ ಮಾತಾಡ್ಸೋಕ್ಕಿಂತ ಮುಂಚೆ ಅವ್ರದ್ದೊಂದು ಮನೆ, ಪುಟ್ಟದಾದಂಥ ಮನೆಯನ್ನ ತೋರಿಸ್ಬಿಡ್ತೀನಿ ನಿಮಗೆ. ಈ ಮಂಡ್ಯ ಭಾಗದಲ್ಲಿ ಅವ್ರ ವೈಫ್ ಕೂಡ ಮಂಡ್ಯದವರು, ಮಂಡ್ಯ ಭಾಗದ ಮನೆ, ತೊಟ್ಟಿ ಮನೆ. ಅವರು ತಮ್ಮದೇ ಆದಂಥ ಒಂದಿಷ್ಟು ಆಸ್ತಿ, ಕೃಷಿ ಜಮೀನು ಅವು.
ಅಲ್ಲ, ಮಂಡ್ಯ ಭಾಗದ ಮನೆ ಅಲ್ಲ, ಒಂದು ನಿಮಿಷ. ಆಮೇಲೆ ಮಂಡ್ಯ ಭಾಗದ ನನ್ನ ಹೆಸರು ಬರೀ ಅಂತಾರೆ, ಅವ್ರದಲ್ಲ ಅದು.
<laughs>
ನಮ್ಮ ಭಾಗಕ್ಕೆ ಅವ್ರು ಬಂದಿರೋದು ಅಷ್ಟೇ, ಮಂಡ್ಯ ಭಾಗದೇನು ಮನೆ ಇಲ್ಲ.
ಅಲ್ಲ, ಆ ತರದ ಶೈಲಿಯ ಮನೆ.
ಅವ್ರೇನು ಅಂಥದ್ದೇನು ಅವ್ರೇನು ನಮ್ಗೇನು ಕೊಟ್ಟಿಲ್ಲಪ್ಪ, ಅವೆಲ್ಲ ಸುಳ್ಳು. ಮಂಡ್ಯ ಭಾಗದ ಮನೆ ಇಲ್ಲ, ಅವ್ರ ಮನೆಯಿಂದ ಏನೂ ತಗೊಂಡಿಲ್ಲ ನಾವು.
ಅವೆಲ್ಲ ಸುಳ್ಳದು. ನಮ್ಮ ಭಾಗದ ಮನೆಗೆ ಅವ್ರು ಬಂದಿದ್ದಾರೆ. ಮಂಡ್ಯ ಭಾಗದ ಮನೆ ಅವ್ರ ಭಾಗದ ಅವ್ರದೇ, ಆ ಭಾಗದ ರೀತಿದು ಅಲ್ಲ ಇದು. ನಮ್ದಿದು ಮನೆ, ನಮ್ಮ ಮನೆ ಇದು. ನಮ್ಮ ತಾತ ಇದ್ದು ನಮ್ಮ ತಾತನಿಂದ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ, ಅವರಿಂದ ನಮಗೆ. ಯಾಕೆ ನಾವು ಅವ್ರ ಮಕ್ಕಳು, ನಮಗೆ.
ಹ್ಮ್ ಹ್ಮ್.
ಮಂಡ್ಯ ಭಾಗದ ಮನೆ ಅವ್ರದ್ದು ಹೆಂಗಾಗೋಯ್ತು? ಹಂಗಂದೇಟ್ ಕೆರಡೆ ಅವ್ರಿಂದ ಬತ್ತು ಅಂದ್ಕೊಟ್ರು. ನೀವೇನೋ ಕೊಟ್ಟಿದ್ದೀರಪ್ಪ? ಏನೂ ಕೊಟ್ಟಿಲ್ಲ. ಏನೂ ಇಲ್ಲ.
ಅವರು ಪ್ರಥಮ್ ಸರ್ ಮಾತಿಗೆ ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಅವರು. ಹಂಗಾಗಿ ಓಕೆ, ಮನೆ ಒಂದ್ ಸ್ವಲ್ಪ ತೋರ್ಸ್ ಹಂಗೆ ಇಬ್ರು ಮಾತಾಡ್ಸ್ಬಿಡ್ತೀನಿ.
ಆಯ್ತು, ಹೋಗಿ ಬನ್ನಿ, ಹೋಗಿ ಬನ್ನಿ.
ನೋಡಿ, ಪುಟ್ಟದಾದ ಮನೆ, ನಾನು ಹೇಳದ್ನಲ್ಲ, ತೊಟ್ಟಿ ಮನೆ ಅಂತ ಹೇಳಿ ಕರಿತೀವಿ, ಆ ಥರದ ಮನೆ. ಬೆಂಗಳೂರಿನಲ್ಲೂ ಕೂಡ ಅವರು ಬಂದಾಗ ಅಲ್ಲಿ ಇರ್ಲಿಕ್ಕೆ ಅಂತ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಮೈಸೂರಿನಲ್ಲಿ ಇವ್ರದ್ದು ಸ್ವಂತ ಮನೆ ಇದೆ. ಅಪ್ಪಾಜಿ ಅಮ್ಮ ಎಲ್ಲರೂ ಕೂಡ ಅವ್ರು ಇನ್ನೊಂದು ಊರಿನಲ್ಲಿ, ಯಾವ ಊರು ಸರ್ ಅಪ್ಪಾಜಿ ಇರೋದೀಗ?
ಟಿ ನರಸೀಪುರ ಇಲ್ಲೇ ಇರ್ತಾರೆ, ಇಲ್ಲೇ ಇದ್ದು.
ಟಿ ನರಸೀಪುರ. ಇಲ್ಲೂ ಇರ್ತಾರೆ, ಓಡಾಡ್ಕೊಂಡಿರ್ತಾರೆ. ಅಲ್ಲೊಂದು ಭೋಗ್ಯ ಮನೆ ಇದೆ. ಇನ್ನು ಹೆಚ್ಚಾಗಿ ಕೃಷಿಲಿ ತೊಡಸ್ಕೊಂತಿದ್ದಾರೆ. ಹಾಗಾಗಿ ಅವ್ರನ್ನ ಇವತ್ತು ಒಂದು ಸಂದರ್ಶನ ನಾನೆಲ್ಲ ಹೇಳಿದೆ, ತೋಟದಲ್ಲೆಲ್ಲ ಇಂಟರ್ವ್ಯೂ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಒಂದು ಕಂಪ್ಲೀಟ್ ಆಗಿ ಇಬ್ರು ಫ್ಯಾಮಿಲಿ ಅವ್ರು. ಮೇಡಮ್ ನಮಸ್ತೆ, ಭಾಳ ಖುಷಿ ಆಯ್ತು.
ನಮಸ್ತೆ ಸರ್.
ಪರ್ಸ್ನಲಿ ನೀವು ನಮ್ಗೆ ಸಿಕ್ಕಿದ್ದು ಅದು ಒಂದು ಎಕ್ಸ್ಟ್ರಾ ಒಂದು ಬೋನಸ್ ಅಂತ ಅಂದ್ಕೊಳ್ತೀನಿ. ಮೊದಲಿಗೆ ಆರಂಭದಲ್ಲಿ ಮೇಡಮ್ ಹೇಗಿದ್ದೀರಿ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್.
ಮದುವೆಯ ನಂತರ ನೀವೆಲ್ಲೂ ಕೂಡ ಯಾರಿಗೂ ಕಾಣಿಸ್ಕೊಂಡಿಲ್ಲ, ಯಾವ ಮಾಧ್ಯಮಗಳಿಗೂ ಕಾಣಿಸ್ಕೊಂಡಿಲ್ಲ, because of ಶೈ ಅಂತ ಒಂದು ಕಾರಣ ಕೊಟ್ಟಿರೋದ್ರಿಂದ. ಫ್ಯಾಮಿಲಿ ಈಗ ನಿಮ್ದು ದೊಡ್ಡದಾಗ್ತಾ ಇದೆ.
ಇಲ್ಲ ಹಂಗ ಅನ್ಕೋಬೋದು. ಇನ್ನೊಂಥರ ಅವ್ರು ಬಳಸುವಂಥ ಭಾಷೆಗಳು ನಿಮ್ಮ ಕ್ಯಾಮ್ರಾದಲ್ಲಿ ಹಾಕಕ್ಕಾಗ್ದೇನೂ ಇರ್ಬೋದು, ಅದೆಲ್ಲ ಟೆಲಿಕಾಸ್ಟ್ ಆಗಕ್ಕಾಗ್ದಿರೋಂಥದ್ದು ಇರ್ಬೋದು. ಹಂಗೂ ಇರುತ್ತೆ. ಯಾವಾಗಲೂ ಎರಡು ಆ್ಯಂಗಲ್ ಇರುತ್ತೆ. ಯಾವಾಗಲೂ ವಿಷಯನ ಎರಡು ಆಯಾಮದಲ್ಲಿ ನೋಡೋದು ಕಲ್ತ್ಕೊಳ್ಳಿ ಮಾಧ್ಯಮದವರು. ಸೊ
ಮೇಡಮ್ ಚೆನ್ನಾಗಿದ್ರ ಮ್ಯಾಮ್? ಮದ್ವೆ ಆಕ್ಚುಲಿ ಮದ್ವೆ ತುಂಬಾ ಚೆನ್ನಾಗಾಯ್ತಾ? ನೀವು ಅನ್ಕೊಂಡಂಗೆ ಆಯ್ತಾ? ತುಂಬಾ ಏನಾದ್ರು ಪ್ಲಾನ್ ಇತ್ತ ಆ ಥರ?
ಅದೇ ಸಿಂಪಲ್ ಆಗೈತೆ ಅಷ್ಟೇ.
ಹೌದಾ? ಹಾ ಹಾ ಹಾ.
ತುಂಬ ಸಿಂಪಲ್ ಆಗಿ ಬೇಕು ಅಂತ ಕೇಳಿದ್ರು, ಅದೇ ತುಂಬ ಸಿಂಪಲ್ ಆಗಿ ಆಗ್ತು.
ಹ್ಮ್ ಹ್ಮ್
ಅಷ್ಟೊಂದು ಗ್ರ್ಯಾಂಡಾಗಿ ಅಂತ ಏನೂ ಆಗಿಲ್ಲ ಮದುವೆ, ಬಟ್ ಖುಷಿ ಇದೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಸರ್ ಆಕ್ಚುಲಿ ನೀವು ತುಂಬಾ ಸೆಲೆಬ್ರಿಟಿಗಳು ಆಗ್ಲೇನೆ ನಿಮ್ಗೆಲ್ಲ ಒಡನಾಟಕ್ಕೆ ಬಂದ್ಬಿಟ್ಟಿದ್ರು. ಮೇಡಮ್ ಯಾರ್ದಾದ್ರು ಡಿಮಾಂಡ್ ಮಾಡಿದ್ರೆ ಈ ತರದವ್ರ ಹೆಸರು, ನಮ್ಮ ಮದ್ವೆಗೆ ಈ ತರದವ್ರು ಬರ್ಲೇಬೇಕು ಅನ್ನೋ ತರ?
ಇಲ್ಲ, ಅಪ್ಪು ಸರ್ದೊಂದಿತ್ತು, ಅದ್ರ ಬದಲು ಅಶ್ವಿನಿ ಮೇಡಮ್ ಬರಬೇಕಾಯ್ತು, ಬಂದರು. ಇನ್ನೆಲ್ಲರೂ ವಿಶ್ವಾಸಪೂರ್ವಕವಾಗಿ ಬಂದಿದ್ದಾರೆ.
ಹಾ ಹಾ.
ನಾನು ಶರಣ್ ಸರ್ಗೆ ಬಿಗ್ ಫ್ಯಾನ್, ಅದು ಎಲ್ರಿಗೂ ಗೊತ್ತು.
ಹ್ಮ್ ಹ್ಮ್
ಯಾಕೆಂದರೆ 99 ಸಿನಿಮಾನ ಆ್ಯಕ್ಟಿಂಗ್ ಕಲ್ತು 100ನೇ ಸಿನಿಮಾಗೆ ಅವ್ರು ಹೀರೋ ಆದವರು.
ಹ್ಮ್
ಈಗೆಲ್ಲ ಹುಟ್ಟತಾನೆ ಸ್ಟಾರ್ಡಮ್ ನಮ್ಮ ಹೊಟ್ಟೆಲಿ ಇಟ್ಕೊಂಡೇ ಬಂದ್ಬಿಟ್ಟಿರ್ತಾರೆ.
ಹ್ಮ್
ಸೊ ಶರಣ್ ಸರ್ ಅಂದರೆ ನಂಗೆ ತುಂಬ ಪ್ರೀತಿ, ನಾನು ದೊಡ್ಡ ಫ್ಯಾನ್ ಅವ್ರಿಗೆ.
ಹ್ಮ್
ಇನ್ನು ರಾಘಣ್ಣ ನಂಗೆ ಬಹಳ ಇಷ್ಟ, ಯಾಕೆಂದರೆ ಅವರು ಅಂಥ ಸ್ಟಾರ್ ಆಗಿದ್ದರು. ನಂಜುಂಡಿ ಕಲ್ಯಾಣ 1 ಇಯರು, ಗಜಪತಿ ಗರ್ವಭಂಗ 175 ಡೇಸ್ ಇವೆಲ್ಲ ಇದ್ದರು. ಸರಳತೆ ಅವ್ರಲ್ಲಿದೆ. ನಾನು ಯಾರನ್ನ ಆಸೆ ಪಟ್ಟವರೆಲ್ಲ ಬಂದಿದ್ರು, ನಂಗೆ ಖುಷಿ ಇದೆ.
ಹ್ಮ್
ನನ್ನ ಬೆಂಬಲಿಸೋರು, ನನಗೆ ಬೆಂಗಾವಲಾಗಿ ನಿಂತವರೆಲ್ಲ ಜೊತೆಲೇ ಇದ್ದಾರೆ. ಅಶ್ವಿನಿ ಮೇಡಮ್ ಅಪ್ಪು ಸರ್ ಇದ್ದರೆ ಗ್ಯಾರಂಟಿ ಬರೋರು. ಅವರ ಮದುವೆಲೂ ಕೂಡ ಒಂದು ಮದುವೆಲಿ ನಾನು ಅವರು ಒಟ್ಟಿಗೆ ಭೇಟಿಯಾದಾಗಲೂ ಮಾತನಾಡೋದಿತ್ತು, ಬರ್ತೀನಿ ಅಂತ ಹಾಗೆಲ್ಲ. ಅದಕ್ಕೆ ಅಶ್ವಿನಿ ಮೇಡಮ್ ಬಂದು ನಮಗೆ ಹಾರೈಸಿದ್ದು ನಮ್ಗೆ ಸ್ಪೆಷಲ್ ಬಂತು.
ಹ್ಮ್. ಖುಷಿ ಆಯ್ತಾ ಮೇಡಮ್? ಅಪ್ಪು ಸರ್ ತುಂಬಾ ಫ್ಯಾನ್ ನೀವು, ತುಂಬಾ ಇಷ್ಟಪಡ್ತಾ ಇದ್ರಿ.
ನಾನು ಹೌದು, ನಾನು ಸಿನಿಮಾ ರಂಗದವ್ರು ಎಲ್ಲಾರನ್ನೂ ಇಷ್ಟಪಡ್ತೀನಿ ನಾನು.
ಹಾ ಹಾ
ಒಂಥರ ನಂಗೆ ಗೌರವ ಇದೆ, ಪ್ರೀತಿ ಇದೆ.
ಇವ್ರು ಆ ಥರ ಅಂತಿಲ್ಲ. ಆಮೇಲೆ ಯಾರ ವಿಚಾರದಲ್ಲೂ ಇದು
ಹಾ.
ಅವ್ರು ನಂಗೆ ಪ್ರೀತಿನೂ ತೋರಿಸಿದ್ದಾರೆ. ಎಲ್ಲರೂ ಅವ್ರ ಮನೆ ಹತ್ರ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋದಾಗ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ದಾರೆ.
ಹೌದು. ಹ್ಮ್.
ನಾನು ಅನ್ಕೊಂಡಿದ್ದೆ ಸಿನಿಮಾ ಸ್ಟಾರ್ ತುಂಬಾ ದರ್ಪ ಇರುತ್ತೆ ಹಾಗೆ ಹೀಗೆ ಅಂತ, ಆ ಥರದಿದೆ.
ಹ್ಮ್.
ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ದಾರೆ ಎಲ್ಲ.
ಓ, so sweet, so sweet.
ಸಿದ್ದರಾಮಣ್ಣವರು ಅಷ್ಟೇ,
ತುಂಬಾ ನಂಗೆ ತುಂಬಾ ಇಷ್ಟ ಆಯ್ತು ಅವ್ರ ಜೊತೆ ಎಲ್ಲ
ಹೌದಾ?
ದೇವೇಗೌಡರು ಅಷ್ಟೇ,
ಮಾತಾಡಿ ನಂಗೆ ತುಂಬಾ ಇಷ್ಟ ಆಯ್ತು.
ಹಾ ಹಾ.
ಮನೆ ಮಗಳು ಥರನೇ ನೋಡ್ಕೊಂಡು ಕಳ್ಸಿದ್ರು ನಂಗೆ.
ಆಸ್ತಿ ಏನು ಕೊಟ್ಟಿಲ್ಲ ಹಂಗಂತ.
ವಾ ವಾ ವಾ.
ಹಾ, ಆಸ್ತಿ ಬೇಕಾಗಿಲ್ಲ, ಪ್ರೀತಿ ಸಾಕಲ್ವಾ?
ಹೌದೌದು.
ಇವಾಗ ಹೋದಾಗ ನಮ್ಮನ್ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು.
ಅದನ್ನು ಮಾಡೋರು ಕಷ್ಟ ಇದೆ ಸರ್ ಈಗ ಈಗಿನ ಕಾಲದಲ್ಲಿ.
ಹೌದು,
ಅಷ್ಟು ಅಕ್ಕರೆ ಪ್ರೀತಿ ತೋರಿಸ್ತಾರಲ್ಲ, ವಿಶ್ವಾಸ because of you ಜೊತೆಗೆ ಆದ್ರೂ ಕೂಡ ಅವ್ರಿಗೆ ಅದು ಸಿಕ್ಕಿದೆಯಲ್ಲ, ಅದು ಸ್ಯಾಟಿಸ್ಫ್ಯಾಕ್ಷನ್ ಅವ್ರು ಹೇಳ್ತಾರೆ.
ಒಳ್ಳೇದಲ್ವಾ ಅಷ್ಟೇ, ಒಳ್ಳೇದಷ್ಟೇ.
ಇವರಿಂದ ನಂಗೆ ಸಿಕ್ಕಿದೆ, ಅದೊಂದು ಖುಷಿ ಇದೆ.
ಹಾ.
ಅವ್ರನ್ನೆಲ್ಲ ನೋಡೋ ಭಾಗ್ಯ ಸಿಗ್ತಿರ್ಲಿಲ್ಲ ನಂಗೆ, ಅದೊಂದು ತುಂಬಾ ಖುಷಿ ಇದೆ ನನ್ಗೆ.
ಹೌದು. ಹ್ಮ್.
ಅದೆಲ್ಲ ನಿಜವಾಗ್ಲೂ ಕನ್ಸೆ ಅವ್ರನ್ನೆಲ್ಲ ನೋಡೋದು.
ಹ್ಮ್.
ದೇವೇಗೌಡ ಸರ್ ಅವ್ರನ್ನೆಲ್ಲ ನೋಡೋದು ತುಂಬಾನೇ ಕನ್ಸಿರ್ತಿತ್ತು. ಬಟ್ ನನ್ಗೆ ಇವರಿಂದ ಸಿಕ್ಕಿದೆ, ನಂಗೆ ತುಂಬಾ ಖುಷಿ ಇದೆ.
ಹೌದು. ಹ್ಮ್.
ಮತ್ತು ಶಿವರಾಜ್ ಕುಮಾರ್ ಸರ್ನ ಭೇಟಿ ಮಾಡಿದ್ದು, ಮತ್ತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮ್ಯಾಮ್ನ ಭೇಟಿ ಮಾಡಿದ್ದು ತುಂಬಾ ಖುಷಿ ಇದೆ.
ಹ್ಮ್. ಹ್ಮ್.
ಇವರಿಂದ ನಂಗೆ ತುಂಬಾ ಒಳ್ಳೇದೇ ಆಗಿದೆ. ಅದೇ ಮದ್ವೆ ಆದ್ಮೇಲೆ ನಂಗೆ ಹೊಸ ಹೊಸ ಪರಿಚಯ ಆಗಿದೆ, ನಂಗೆ ತುಂಬಾ ಖುಷಿ ಇದೆ.
<laughs> ಹಾ ಹಾ ಹಾ. ಓಕೆ ಓಕೆ. ಎಷ್ಟು ವರ್ಷ ಆಯ್ತು ಸರ್ ಈಗ ಕರೆಕ್ಟಾಗಿ ಮದುವೆ ಆಗಿ?
ಇನ್ನೇನು ಇನ್ನೊಂದು ಸ್ವಲ್ಪ ದಿನಕ್ಕೆ, ಒಂದು ಸ್ವಲ್ಪ ತಿಂಗಳು, ಒಂದು ಸ್ವಲ್ಪ ಸಮಯ, 2 ವರ್ಷ ಆಗುತ್ತೆ, 1 ವರ್ಷ ಆಗಿದೆ ಈಗ, ಇನ್ನೇನು ಆಗುತ್ತೆ, ಆಗಲಿ ಹೇಳ್ತೀವಿ.
ಹ್ಮ್. 2 ಇಯರ್ಸ್. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ನಿಮ್ಮ ಸಿನಿಮಾಗಳಲ್ಲಿ ಅವ್ರು ಯಾವ್ದಾದ್ರು ತುಂಬಾ ಇಷ್ಟಪಟ್ಟ ಸಿನಿಮಾ ಯಾವ್ದಾದ್ರು ಇದೆಯಾ?
ನೋಡಿ, ನಾವು ಸಿನಿಮಾನ ಮನೆಗೆ ತೊಗೊಂಬರಲ್ಲ, ಇದು ಇಲ್ಲಿಗೆ ನಿಲ್ಲಿಸಿ ಸಿನಿಮಾ ಚರ್ಚೆ.
ಹಾ. ಹಾ.
ಯಾಕೆಂದ್ರೆ ಏನಂದ್ರೆ ಈಗ ನಾನು ಆರಾಮಾಗಿ ಎಲ್ಲ ನಿಲ್ಲಿಸಿ ಆರಾಮಾಗಿ ನನ್ನ ಕೆಲ್ಸಗಳು ನಾನು ಬ್ಯುಸಿ ಇದ್ದೀನಿ.
ಹ್ಮ್.
ಇನ್ನು ಸಿನಿಮಾನ ಮನೆಗೆ ಎತ್ಕೊಂಬರೋದು ಹೇರೋದೆಲ್ಲ ಇಲ್ಲ, ಈಗ ಇರೋದು ಕೆಲಸ ಮುಗಿಸೋದಷ್ಟೇ ನಂಗಿರೋಂಥ ಜವಾಬ್ದಾರಿ ಅಷ್ಟೇ, ಅದನ್ನಷ್ಟೇ ಮಾಡೋಣ ಅಂತ.
ಹ್ಮ್. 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 ಹ್ಮ್.
ನಾ ಹೇಳೋದು ಎಷ್ಟೋ ಜನ ಅಂದ್ಕೊಂಡ್ರು ಇವ್ರ ಜೊತೆ ಹೇಗಿರ್ತಾವೆ, ಆರಾಮಾಗೇ ಇದೀವಿ ನೋಡಿದ್ರಲ್ಲ.
ಹ್ಮ್.
ಅಂದರೆ ಏನಾಗುತ್ತೆ ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲೇ ಹೇಳೋರಿಗೆಲ್ಲ ತಲೆ ಕೆಡ್ಸ್ಕೊಳ್ತಾ ಕೂತ್ಕೊಂಡ್ರೆ
ಸೀರಿಯಸ್ಲಿ ನನಗೆ ಮೇಡಮ್ ಮಾತಾಡ್ಬೇಕಾದ್ರೆ ನೋಡಿ, ನನಗೆಲ್ಲ ಸಾಧ್ಯವಾಗಿದ್ದು ಪ್ರಥಮ್ ಸರ್ ಇಂದ ಅಂತ. ಈಗ ಸೋಷಿಯಲ್ ಮೀಡಿಯಾ ಬಿಟ್ಬಿಡಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಇಲ್ಲ ಇದು ಚೆನ್ನಾಗಿದ್ದಾರಾ, ಈ ತರ ಅಷ್ಟು ಇರಿಟೇಟ್ ಮಾಡ್ತಾರೆ ಮಾತಿನ ಮುಖಾಂತರ, ಹೆಂಗ್ ಜೀವನ ಮಾಡ್ತೀರಾ ಅಂತ.
ಬಿಟ್ಟಾಕಿ ಅವೆಲ್ಲ ತಲೆ ಸರ್ ಅವರೆಲ್ಲ ಹೇಳೋರಲ್ಲ ನೋಡಿ, ಈಗ ಅವರೆಲ್ಲ ಅಂದ್ಕೊಂಡ್ರು.
ಹಾ. ಹ್ಮ್.
ಈಗ ಎಷ್ಟೋ ಜನ ನಮ್ಮ ಕಣ್ಮುಂದೆ ಡೈವರ್ಸ್ ಆಗಿರೋದು ನಾವು ನೋಡಿದ್ದೀವಿ ಬಹಳಷ್ಟು.
ಹ್ಮ್.
ಈಗ ನೋಡಿ, ನಮ್ಮದು ನಾನು ಇಷ್ಟ ಹೇಳೋದು, ಹಂಗಿರುತ್ತೆ ಹಿಂಗಿರುತ್ತೆ ಇದು ಯಾವುದೂ ನಾನು ಹೇಳಲ್ಲ. ನೋಡೋರೆಲ್ಲ ಹೇಳ್ತಾನೆ ಇದ್ದಾರೆ, ನಾವು ಆರಾಮಾಗಿದ್ದೀವಪ್ಪ, ನಂಗೇನು ಅಂಥದ್ದೇನಾಗಿಲ್ಲ, ನಾವು ಚೆನ್ನಾಗೇ ಬದುಕ್ತಾ ಇದೀವಲ್ಲ.
ಹ್ಮ್. ಹ್ಮ್.
ಈಗ ಇಷ್ಟೆಲ್ಲ ಮಾತಾಡೋರು ಏನು ಎಫೆಕ್ಟ್ ಆಯಿತು, ಹಂಗಾಗೋಗುತ್ತೆ ಅವ್ರು ಹಿಂಗಾಯ್ತು ಹೇಳ್ತಾನೆ ಇದ್ದಾರೆ.
ಹ್ಮ್.
ಸೊ ನಾವು ಆರಾಮಾಗಿದ್ದೀವಿ,
ಕೊನೆವರೆಗೂ ನೀವು ಖುಷಿಯಾಗಿದ್ಬಿಟ್ರೆ ಮುಗ್ದೋಯ್ತು, ಅದೇ ಅವ್ರಿಗೆ ಪಾಠ ಅನ್ಕೋತೀನಿ.
ನಾವು ಚೆನ್ನಾಗಿರೋದು ಮುಖ್ಯ ಅಲ್ವಾ. ಇನ್ಯಾರನ್ನೋ ನಂಬಿಸಿ ಈಗ ಆಮೇಲೆ ಇನ್ನೊಂದೇಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಅಷ್ಟು ಈವೆಂಟಲ್ಲಿ ಒಂದು ಹೈಪರ್ ಆಕ್ಟಿವ್ ಆಗಿರ್ತೀವಿ.
ಹ್ಮ್. ಹ್ಮ್.
ಪರ್ಸ್ನಲ್ ಲೈಫಲ್ಲಿ ನೋಡಿ ಹೆಂಗಿರ್ಬೇಕು ಹಿಂಗೆ ಇರ್ತೀನಿ ನಾನು ಇಷ್ಟೇ.
ಹ್ಮ್.
ಇದನ್ನ ಸಿನಿಮಾಗೆ ಎಳೆಯೋದು ಹೇರೋದು ಇದು ಯಾವುದೂ ಇಲ್ಲ.
ಹ್ಮ್.
ಆ್ಯಂಡ್ ಅದೇ ನನಗೇನು ಅಂದರೆ ಪಾಪ ಅವರೆಲ್ಲ ಕಾಮೆಂಟ್ ಆಗ್ತಿಲ್ಲ ನೋಡ್ರಿ, ಈಗ ಅಯ್ಯೋ ಅನ್ಸುತ್ತೆ, ಇವ್ರ ಜೊತೆ ಹೆಂಗಿರ್ತಾರೆ ಗ್ಯಾರಂಟಿ ಇರಲ್ಲ ಹಂಗೆ. ಯಾಕೆಂದ್ರೆ ಇಷ್ಟೆಲ್ಲ ಮಾತಾಡಿದವರು ಭಾಳಷ್ಟು ನಮ್ಮ ಕಣ್ಮುಂದೆ ಡೈವರ್ಸ್ ಆಗೋದು ನಾವು ಕಣ್ಣೆದುರಿಗೆ ನೋಡಿದೀವಿ.
ಹ್ಮ್.
ನಮ್ ನೋಡಿ ಆರಾಮಾಗಿದ್ದೀವಿ. ಸೊ ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ, ಆರಾಮಾಗಿ ಇದೀವಿ, ಕೆಲ್ಸಗಳು ನಡೀತಾ ಇದೆ, ನೋಡೋಣ ಏನೇನಾಗುತ್ತೆ ಅಂತ. ಈಗ ಮತ್ತೆ ನೋಡಿ, ನಾಳೆ ಚಾಮರಾಜನಗರದ ನಮ್ಮ ತೋಟದಿದೆಯಲ್ಲ, ಆ ಕೆಲಸದ ನಾನು ಹೋಗಿ ನಿಂತ್ಕೊಂಡು ನೋಡಬೇಕು. ಇನ್ನೊಂದೆರಡು ಸಿನಿಮಾ ಕೆಲಸ 3 ದಿನ ಪೆಂಡಿಂಗ್ ಇದೆ. ಬೆಂಗಳೂರು ಒಪ್ಕೊಂಡಿರೋದೊಂದು ಈವೆಂಟ್ ಮಾತುಕತೆ ಮಾತು ಕೊಟ್ಟಿದ್ದೀನಿ, ಡಬ್ಬಿಂಗ್ ಇದೆ. ಪುನಃ ಇಲ್ಲಿ ತೋಟದ್ದು ಕಟ್ ಮಾಡಿಸೋದು, ಮತ್ತು ಇದು ಪ್ರತಿದಿನ ಹಾಲು ಕರೆಯೋ ಕೆಲಸ ನಾನಿಲ್ಲ ಅಂದರೆ ಇನ್ಯಾವುದೋ ಒಂದು ಜವಾಬ್ದಾರಿ ಹಿಂಗೆ ಇದ್ದೇ ಇರುತ್ತೆ. ಸೊ ಇರೋದಕ್ಕೇನು ಬೇಕು ಮಾಡ್ತೀವಿ ನಾವು, ಖುಷಿಯಾಗಿರೋದಕ್ಕೇನು ಬೇಕು ನಾನು ಹೆಚ್ಚು ಸ್ಟ್ರೆಸ್ ಎಲ್ಲ ತಗೊಳ್ಳಲ್ಲ, ಇದೆಲ್ಲ ನಾನು ಟ್ರಸ್ಟ್ ಮಾಡಲ್ಲ.
ಹ್ಮ್.
ನೋಡೋಣ ಏನಾಗುತ್ತೆ, ಇದ್ದಷ್ಟು ದಿನ ಆಗಲಿ. ಈಗಂತೂ ನೆಮ್ಮದಿಯಾಗಿರೋದಕ್ಕೆ ಏನು ಬೇಕು ನಾನು ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೇರೆ ಯಾರ್ದೋ ಒಂದು ಮಾತು ಅಥವಾ ಯಾರ್ದೋ ಒಂದು ಹೇಳಿಕೆ ನನ್ನನ್ನು ಡಿಸ್ಟರ್ಬ್ ಮಾಡಲ್ಲ ಅಂತ ನನಗೆ. ಈಗ ನೋಡಿ, ನೀವು ನೋಡ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಹಾಕ್ತಾರೆ ಹೆಂಗಿರ್ತಾರೋ ಇವರು ಅಂತ.
ಹೌದು.
ನಾವು ಆರಾಮಾಗೇ ಇದ್ದೀವಿ.
ಅಡ್ಜಸ್ಟ್
ನನಗೀಗ ಪಾಪ ಅವ್ರಿಗೆಲ್ಲ ಇದು ನೋಡಿ, ನಿಮ್ಮ ಇಂಟರ್ವ್ಯೂ ನೋಡಿ ಪಾಪ ಅವ್ರಿಗೇನು ಶಾಕ್ ಆಗುತ್ತೋ ಅಂತ ನನಗೆ ಯೋಚನೆ ಆಗ್ತದೆ, ಅಯ್ಯೋ ಅನ್ಸ್ತಾ ಇದೆ ಪಾಪ ಅವ್ರು ನೋಡಿದಾಗ. ಅವರೆಲ್ಲ ಅಷ್ಟು ಕಷ್ಟಪಟ್ಟು ಅವ್ರ ಎನರ್ಜಿ ಟೈಮ್ ಎಲ್ಲ ಹಾಕಿ, ಅವ್ರು ಹಂಗೆ ಇವ್ರು ಹಿಂಗೆ, ಗ್ಯಾರಂಟಿ ಇರಲ್ಲ, ಇಬ್ರು ಬದುಕಲ್ಲ, ಹಂಗೆ ಹಿಂಗೆ ಅಂತ ಹಾಕ್ತಾನೆ ಇದ್ರು. ನಂಗೆ ಅವ್ರು ನೋಡಿದ್ರೆ feel very sad, very sad, ಪಾಪ ಅನ್ಸುತ್ತೆ. ಪಾಪ ಅವ್ರ ಖುಷಿಗೇನೋ ಹಾಕೊಳ್ತಾ ಇದ್ರು. ಇದು ಇಂಥ ಬಹಳಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇದೆ. ನಮಗೆ ಹೇಗೆ ಯಾಕೆಂದರೆ ನಮ್ಮ ಕಣ್ಮುಂದೆ ಇರುವಂಥ ಬಹಳಷ್ಟು ಆದರ್ಶ ಕಪಲ್ಸ್ ನಮ್ಮ ಮುಂದೆ ಇರೋದ್ರಿಂದ ಅವ್ರು ನೋಡಿ ಕಲಿಯುವಂಥದ್ದು ಇರುತ್ತೆ ಅಷ್ಟೇ. ಬದುಕು ಕಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ವಿ.
ಏನ್ ಕಾಂಪ್ಲಿಮೆಂಟ್ಸ್ ಸರ್ ನಿಮ್ಮ ವೈಫ್ ಬಗ್ಗೆ ನಿಮಗೆ ಇಲ್ಲಿವರೆಗೂ ಈ ಒಂದು 2 ವರ್ಷಗಳ ಜೀವನದಲ್ಲಿ ಏನಾದ್ರು ಕಾಂಪ್ಲಿಮೆಂಟ್ಸ್ ಕೊಡೋದ್ರ ಮ್ಯೂಚುವಲಿ ನೀವಿಬ್ಬರು?
ನೋಡಿ ಸರ್, ನಾನೇನೋ ಹೇಳೋದಲ್ಲ.
ಹ್ಮ್.
ಈಗ ನೋಡಿ, ಯಾವುದೋ ಪ್ರೋಗ್ರಾಮ್ ಇದ್ದಾಗ ಬಹಳ ಎಕ್ಸಾಗ್ಜುರೇಟ್ ಆಗಿ ನಾನು ಮಾಡಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಬಹಳ ಸಿಂಪಲಾಗಿ ಹೆಂಗೆ ಬೇಕು ಇರ್ತೀನಿ.
ಹ್ಮ್.
ಈ ಪ್ರಶ್ನೆ ನೀವು ನನ್ನನ್ನು ಕೇಳಿದ್ರೆ ಪ್ರಯೋಜನ ಇಲ್ಲ, ನೀವು ಅವ್ರನ್ನೇ ಕೇಳ್ಕೊಳ್ಳಿ.
ಮೇಡಮ್ನೇ ಕೇಳ್ತೀನಿ ನಾನು. ಮೇಡಮ್, ಆ್ಯಕ್ಚುಲಿ ನೋಡಿ, 2 ವರ್ಷ ಭಾಳ ಜನ ಏನೇನೋ ಕಮೆಂಟ್ಸ್ ಹಾಕಿದ್ರು ಅಂತೆಲ್ಲ ಅವರೇ ಹೇಳ್ತಾ ಇದ್ರು. ನೀವು ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಕೊಡೋದ್ರ ಈ ಥರದ ಅನ್ಯೋನ್ಯತೆ, ನೀವು ಅವ್ರ ಜೊತೆಗೆ ಹೊಂದಾಣಿಕೆ ಇಲ್ಲಿವರೆಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಏನು ಕಾಂಪ್ಲಿಮೆಂಟ್ಸ್ ಕೊಡ್ಬೋದು?
ಕಾಂಪ್ಲಿಮೆಂಟ್ಸ್ ಅಂತ ಏನಿಲ್ಲ, ಬಟ್ ಎಲ್ಲಾರ್ದು ಒಂದೊಂದು ವಿಚಿತ್ರ ನಡವಳಿಕೆ ಇದ್ದೇ ಇರುತ್ತೆ, ಎಲ್ಲಾರ್ದು ಒಂದೊಂದು ಬಿಹೇವಿಯರ್ ಇದ್ದೇ ಇರುತ್ತೆ.
ಹ್ಮ್. ಹ್ಮ್.
ಆದರೆ ಡಿಫ್ರೆಂಟ್ ಆಗಿದ್ದ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು.
ಹ್ಮ್. ಹ್ಮ್.
ಎಲ್ಲ ನಡವಳಿಕೆಗಳಿಗೂ ಅಡ್ಜಸ್ಟ್ ಆಗಲೇಬೇಕು ಅಷ್ಟೇ.
ಹ್ಮ್.
ನಮಗೆ ತಕ್ಕಂತೆ ಯಾರೂ ಸಿಗಲ್ಲ, ಸಿಕ್ಕದನ್ನ ಅಡ್ಜಸ್ಟ್ ಮಾಡ್ಕೊಂಡೋದ್ರೆ ಸರಿ ಹೋಗುತ್ತೆ ಅಷ್ಟೇ.
ಹ್ಮ್. ಹ್ಮ್.
ಅಂದರೆ ಇವರು ಲೈಫ್ ಕೇಳ್ತಾ ಇರೋದು. ಈಗ ನೋಡಿ, ಹಿಂಗಾದಾಗ ಇನ್ನೇನಾಗ್ತಾರೆ ನೋಡಿ, ಪ್ರಥಮ್ಗೆ ಅಡ್ಜಸ್ಟ್ ಆಗಲಿಲ್ಲ ಅಂತ ಆಗ್ತಾರೆ. ಹಂಗಲ್ಲ, ಜೀವನದಲ್ಲಿ ನೀವು ಇಷ್ಟಪಟ್ಟಿದ್ದು ಸಿಗಲ್ಲ, ನೀವು ಅಡ್ಜಸ್ಟ್ ಆಗಬೇಕು ಅಂತ ಅರ್ಥ.
ಇವ್ರು ತುಂಬಾ ಮಾತಾಡ್ತಾರೆ, ಅದು ನನಗೆ ಇಷ್ಟ ಆಗ್ತಿತ್ತು.
ನನಗೆ ನೀವು ಮಾತಾಡೋದು ಅರ್ಥ ಆಯ್ತು. ಓಕೆ ಓಕೆ, ಎಲ್ಲ ಈ ಕೆಲವೊಂದು ಇಲ್ಲ ತುಂಬಾ ಸೈಲೆಂಟ್ ಆಗೇ ಇರ್ಬೇಕು ಅನ್ನೋದಲ್ಲ, ಅದರಲ್ಲಿ ನೀವು ಆಕ್ಚುಲಿ ಜಾಸ್ತಿ ಮಾತಾಡ್ತಾರೆ, ಅದನ್ನ ಸಹಿಸ್ಕೊಂಡ್ರೆ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಹ್ಯಾಪಿ ಅಲ್ವಾ ಅದರಲ್ಲಿ? ನಾನು ಹೇಳಿದ್ ಸರಿನಾ? ಇದು ಮೇಡಮ್ ಹೇಳಿದ್ದನ್ನ ನಾನು ನೆಗೆಟಿವ್ ಹೇಳ್ಬಿಟ್ಟ.
ಇಲ್ಲ, ಹಂಗಲ್ಲ, ಅದೇನೋ ನಂಗೆ ಗೊತ್ತಿಲ್ಲಪ್ಪ. ನಾನೀಗ ಅದೇ ಹೇಳಿದ್ನಲ್ಲ, ಒಂದೊಂದು ಈಗ ನಿರ್ಲಿಪ್ತವಾದ ಜೀವನ ನೊಂದಿಗೆ ಸಾಕು.
ಹ್ಮ್. ಹ್ಮ್.
ಈಗ ಇವ್ರು ಏನೋ ಹೇಳಿದ್ರು ನಾನು ಎಕ್ಸೈಟ್ ಆಗಲ್ಲ ಅಥವಾ ತುಂಬ ರಿಸ್ಕ್ ತೊಗೊಳ್ಳಲ್ಲ.
ಹಾ. ಮೇಡಮ್ ನಗ್ತಿದಾರೆ ನೀವು ಹಂಗೆ ಹೇಳಿದ್ಕೆ. ಏ ಮೇಡಮ್, ನೀವೇನೇ ಹೇಳಿದ್ಕೂ ಅವ್ರು ಎಕ್ಸೈಟ್ ಆಗಲ್ಲ ಅಂತೀರ, ಸತ್ಯ ಹೇಳಿದ್ರ ಸುಳ್ಳು ಹೇಳ್ತೀರ ಅವ್ರು?
ನೋಡೋಣ,
ಕಾಂಪ್ಲಿಮೆಂಟ್ ಅಂತಾನೂ ಕೊಡಲ್ಲ, ನನ್ನ ಕಾಂಪ್ಲಿಮೆಂಟ್ನ ಅವ್ರಿಗೆ ಯಾವತ್ತೂ ತಗೊಂಡಿಲ್ಲ, ಅದಕ್ಕೆ ಅವ್ರ ಎಕ್ಸೈಟ್ಮೆಂಟ್ ಯಾವುದೂ ಇರಲ್ಲ.
ಇರ್ಲಿ ಬಿಡಿ, ಆಯ್ತು, ಬೇಡ ಬೇಡ, ಅದೆಲ್ಲ ಬೇಡ, ನೀವು ಕೇಳ್ಬಿಡಿ. ಆಮೇಲೆ ಇನ್ನೊಂದೇನೋ ಅವ್ರಿಗೆ ಹೇಳಕ್ ಬರಲ್ಲ, ಅದೇನಾಗುತ್ತೆ ಗೊತ್ತಾ, ಸೋಷಿಯಲ್ ಮೀಡಿಯಲ್ಲಿ ಬೇರೆ ಥರ ಪೋಟ್ರೆ ಆಗುತ್ತೆ, ನೀವು ಹೇಳೋದು ಬೇರೆ ಥರ ಆಗುತ್ತೆ. ಆ ಎರಡು ಪ್ರಶ್ನೆ ಬೇಡ ಬ್ರದರ್, ದಯವಿಟ್ಟು ಬೇಡ, ಒಂದು ರಿಕ್ವೆಸ್ಟ್. ಇವರು ಪಾಪ ಒಳ್ಳೇದೇ, ಇವ್ರಿಗೆ ಹೇಳಕ್ ಬರಲ್ಲ ಮಾತಾಡೋಕ್ಕೆ, ಆದ್ರೆ ಜನ ಅರ್ಥ ಮಾಡ್ಕೊಳ್ಳೋದು ಬೇರೆ ಥರ ಆಗುತ್ತೆ. ಆಮೇಲೆ
ನೀವೇ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅವ್ರು ಕಂಪ್ಲೇಂಟ್ ಮಾಡಿದ್ರು ನೋಡಿ. ನಿಮ್ಮನ್ನು ಹೊಗಳಿದ್ರು ಸಹಿತ ಅವ್ರು ನೀವು ಎಕ್ಸೈಟ್ ಅದನ್ನ ಎಕ್ಸೈಟ್
ನಾನೇ ನಿಮ್ಗೆ ಅರ್ಥ ಮಾಡ್ಕೊಂಡು
ಅದೇ
ಈಗ ಏನ್
ಆಗಲ್ಲ ಅಂತ ಹೇಳ್ತಾರೆ.
ತೋರ್ಸಲ್ಲ.
ಮಾಡ್ಬೇಕು ನಾನೀಗ?
ನೀವು ಅವರು ನಿಮ್ಮನ್ನ ಪ್ರೀತಿಯಿಂದ ಏನೋ ಹೊಗಳುತ್ತಾರೆ, ಅದನ್ನ ನೀವು ಅದನ್ನ ಸರಿಯಾದ ರೀತಿಲಿ ರೆಸ್ಪಾನ್ಸ್ ಮಾಡಲ್ಲ ಅಂತ.
ಜೈ ಏನ್ ಬೇಕಾ ಈಗ? <laughs> ಆಯ್ತು ಬಿಡಿ, ಸರಿ ಆಯ್ತು, ಅವ್ರಿಗೆ ಅಷ್ಟೇ ಸಾಕು, ಇನ್ನೇನು ಹೇಳಲ್ಲ ಅವರು, ಸಾಕಾಗೋಗಿದೆ ಅವ್ರಿಗೆ ಅಷ್ಟೇ.
ಹ್ಮ್ ಹ್ಮ್
ಇನ್ನೇನು ಹೇಳ್ತಾರೆ, ಒಳಗೋಗಿ ಕೂತ್ಕೊಳ್ಳಿ, ಇನ್ನೇನು ಮಾಡ್ತೀರಾ ನೀವು, ಇನ್ನೇನು ಹೇಳೋದು, ಅದು ನಿಮ್ಗೆ ಹೇಳಕ್ ಬರಲ್ಲ ನಿಮ್ದು, ಅದನ್ನ ತಗೊಂಡಾಗ ಅವ್ರು ಇನ್ಯಾವುದೋ ತಮ್ಮನೆಲ್ಲ
ನಂಗೆ ಮಾಧ್ಯಮ ಅಭ್ಯಾಸ ಇಲ್ಲ.
ಹೌದು, ಗೊತ್ತು.
ಅಲ್ವಾ, ಅಭ್ಯಾಸ ಇರಲ್ಲ.
ಹ್ಮ್
ನೀವು ಹೇಳೋ ಪ್ರಶ್ನೆಗೆ ಅದಕ್ಕೆ ನೀವು ತಮ್ನೇಲ್ಗೆ ಅಂತಲೇ ಕ್ವಶನ್ಸ್ ರೆಡಿ ಇರುತ್ತೆ, ಆ ತಮ್ನೇಲ್ಗೆ ಅಂತ ಒಂದು ಲೈನನ್ನು ಅಷ್ಟೇ. ಆ್ಯಕ್ಚುಲಿ ನಾವು ತುಂಬ ಚೆನ್ನಾಗಿದ್ವಿ, ಬಟ್ ಅದೊಂದು ಅವತ್ತೊಂದಿನ ಮಾತ್ರ ಅಂತ ಅವ್ರಂದಾಗ, ಅವತ್ತು ತುಂಬ ಚೆನ್ನಾಗಿದ್ವಿ ಬಟ್ ಅವತ್ತೊಂದಿನ ಅಂತ ಆಗ್ತೀರಾ, ಹಂಗಾಗ್ದಾಗ ಅದಾಗ ರೀತಿನೇ ಬೇರೆ. ಸೊ ಅವ್ರಿಗೇನು ಗೊತ್ತಾಗಲ್ಲ, ಬಿಟ್ಬಿಡಿ ಸುಮ್ಮನೆ ಹಾಕಿ ನೀವು ಹೊರಡಿ, ಇನ್ನೇನು ಮಾಡ್ತೀರಾ.
ಹ್ಮ್. ಜೊತೆಗೆ ಇನ್ನೊಂದು ಸರ್, ಒಂದು ಫ್ಯಾಮಿಲಿಗೆ ಒಂದು ಹೊಸ ಮೆಂಬರ್ ಎಂಟ್ರಿ ಆಗ್ತಾ ಇರೋದು.
ಏ ಅವೆಲ್ಲ ಬಿಟ್ಬಿಡಿ, ನಾನು ಅವೆಲ್ಲ ಏನು ನೋಡಿ, ನಾನು ಅದೆಲ್ಲ ಕ್ಯಾಮ್ರಾ, ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ, ಒಳ್ಳೆ ವಿಚಾರಗಳು ಒಳ್ಳೆ ಸಮಯದಲ್ಲಿ ನಾನು ಹೇಳೇ ಹೇಳ್ತೀನಿ.
ಹ್ಮ್ ಹ್ಮ್
ಈಗ ನಾನೇನು ಕೇಳ್ಕೊತೀನಿ, ಯಾಕೆ ಈ ಮಾತು ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ನನಗೆ ಬೇರೆಯವ್ರ ಥರ ನೋಡಿ, ನಾವು ತೈಲ ಇದು ಯಾವ್ದು ಮಾಲ್ಡೀವ್ಸ್ಗೆ ಹನಿಮೂನ್ಗೆ ಹೊರಟ ಕಪಲ್ ಅಂತ ಇದು ಹೋಗ್ಬಿಟ್ಟು ಅಲ್ಲಿಗೊಬ್ಬ ಕ್ಯಾಮ್ರಾಮನ್ ಕರ್ಕೊಯ್ತಲ್ಲ, ಇಂಥದ್ದು ಯಾವುದು ನಾನು ಮಾಡಲ್ಲ. ರೀಸೆಂಟಾಗಿ ದೇವಸ್ಥಾನ ಅಲ್ಲ, ನಿನ್ನೆ ಎಲ್ಲ ಮೊನ್ನೆ ಇದಕ್ಕೆ ಹೋಗಿದ್ವಿ, ಯಾವುದು ಮೊನ್ನೆ ಉಡುಪಿ ಕೃಷ್ಣ ಮಠ ಕೇಳಿ
ಅಟ್ಲೀಸ್ಟ್ ಟ್ರಾವೆಲ್ ಆದ್ರೂ ಮಾಡಿದ್ರಲ್ಲ ಅವ್ರು ಇಷ್ಟಪಟ್ಟ ಜಾಗಗಳಿಗೆ. ಮೇಡಮ್ ಹೇಳಿ, ನೀವು ನಿಜ ಹೇಳಿ, ಕರೆಕ್ಟಾ? ನೀವೆಲ್ಲೆಲ್ಲ ಹೇಳ್ತೀರೋ ಅಲ್ಲಲ್ಲಿ ಪ್ರಥಮ್ ಸರ್ ಕರ್ಕೊಂಡು ಹೋಗಿರೋದೇ ಟೆಂಪಲ್ ಆಗಿರ್ಬೋದು, ಯಾವ್ದೋ ಒಂದು ಟೂರಿಸ್ಟ್ ಸ್ಪಾಟ್ ಆಗಿರ್ಬೋದು, ಆ ಥರದ್ದೆಲ್ಲ ಓಕೆನಾ?
ಲಾಕ್ ಆಗಿಲ್ವೇನೋ?
ದೇವಸ್ಥಾನಗಳು ಬಿಟ್ಟರೆ ಬೇರೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ.
ಹೌದಾ?
ನಾವು ದೇವಸ್ಥಾನ ಮಾತ್ರ ಹೋಗೋದು.
ಹಾ.
ನನಗೆ ಅದೇ ಮಾಲ್ಡೀವ್ಸ್ಗೆ ಹೋಗ್ಬೇಕಾದ್ರೆ ಒಬ್ಬ ಕ್ಯಾಮ್ರಾಮನ್ ಇಟ್ಕೊಂಡು ಹನಿಮೂನ್ಗೆ ಹೋದ್ರು, ಇವೆಲ್ಲ ನಾನು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ, ಇಂಥದ್ದು ಯಾವುದು ನಾನು ನಂಬಲ್ಲ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಉಡುಪಿ ಕೃಷ್ಣ ಮಠಕ್ಕೆ ಹೋಗಿದ್ವಿ, ನಿನ್ನೆ ಮಾದೇಶ,
ಮೊನ್ನೆ.
ಮೊನ್ನೆ ಮಾದೇಶ್ವರ ಬೆಟ್ಟ.
ಹ್ಮ್
ಪುನಃ ಈಗ ಒಂದು 4 ಡೇಸಿಂದ ಮಂತ್ರಾಲಯ.
ಹ್ಮ್
ನಿಮಗೆ ಮಂತ್ರಾಲಯದಲ್ಲಿ ಕರ್ನಾಟಕ ಬಾರ್ಡರ್ ತನಕ ಚೆನ್ನಾಗಿದೆ ರೋಡು, ಆಮೇಲೆ ಸಿಂಗಲ್ ರೋಡು ಮಣ್ಣು ರೋಡು ಸರಿ ಇಲ್ಲ, ರಿಸ್ಕ್ ಬೇಡ ಅಂತ ನಾನು ಆರಾಮಾಗಿ ರೆಸ್ಟ್ ಮಾಡಿ ಅಂತ ನಾನು ಹೋಗಿ ಬಂದೆ.
ಹ್ಮ್
ಪುನಃ ಈಗ ನೆಕ್ಸ್ಟು ಇದಕ್ಕೆ ಹೋಗ್ತೀವಿ, ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ನಂಗೆ ಇದು ಖುಷಿ ಅಷ್ಟೇ. ನಾನು ಇದನ್ನು ಆಯ್ಕೆ ಮಾಡ್ಕೋತೀನಿ. ನಾನು ಪ್ಲೆಸೆಂಟ್ ಆಗಿರುವಂಥದ್ದು ಏನಿದೆ ಅದು, ಇದು ಅನ್ವಾಂಟೆಡ್ ಎಲ್ಲ ಅನ್ನೆಸೆಸರಿ, ಇದು ಬೇರೆದೆಲ್ಲ ನನಗೆ. ನಾವು ಹೋಗೋದನ್ನು ಅಷ್ಟೇ ತೋರ್ಪಡಿಕೆ, ಏನೇ ಒಂದು ವಿಷಯ ಆಯಿತು ಅಂದ್ರೆ ಅದನ್ನು ಕ್ಯಾಮ್ರಾ ಮುಂದೆ ಹೇಳ್ಕೊಳ್ಳೋದು, ಇದು ಯಾವುದು ಇದನ್ನು ಅಲ್ಲ ಹಂಗಲ್ಲ.
ಹೌದ್, ನಾ ಎಲ್ಲೂ ರಿವೀಲ್ ಆಗಿಲ್ಲ ಜಾಸ್ತಿ. ಪ್ರಥಮ್ ಜೋಡಿ.
ಈ ಜನ್ರೇಷನ್ ಏನಾಗಿದೆ ಗೊತ್ತಾ, ಒಂದು ಒಬ್ಬ ನಟ ಆಗಲಿ ಅಥವಾ ಯಾರೇ ಆಗಲಿ ಒಬ್ಬ ಹನಿಮೂನ್ಗೆ ಹೋಗ್ತಾ ಇದ್ದಾರೆ ಅಂದರೆ ಒಬ್ಬ ಕ್ಯಾಮ್ರಾಮನ್ ಜೊತೆಲಿ ಇಟ್ಕೊಂಡು ಅಲ್ಲಿ ಇಬ್ಬರು ಜೊತೆಲಿರುವಂಥ ವೀಡಿಯೋಗಳು ಹಾಕೋದು, ಇದು ಯಾವುದು ನಾನಿಲ್ಲ, ಅದು ಯಾವುದು ನಾನಿಲ್ಲ. ಮಗು ಆಗ್ತಾ ಇದೆ ಅದೆಲ್ಲ, ಅದೇನಾಗಿದೆ ಸೋಷಿಯಲ್ ಮೀಡಿಯಾಗೆ ಬದುಕುವಂಥ ಜನ ಆಗಿದ್ದಾರೆ, ಪ್ರೈವಸಿ ಅನ್ನೋದು ಹೊರಟೋಗ್ತಾ ಇದೆ. ಇವ್ರಿಗೂ ಅಷ್ಟೇ, ನಾನು ಪ್ರೈವಸಿ ಬಿಟ್ಬಿಟ್ಟಿದ್ದೀನಿ. ನಾನು ಅದೆಲ್ಲ ನಾನು ಅಷ್ಟೇ, ನನ್ನ ಸಿನಿಮಾ ಆಯ್ಕೆ, ನನ್ನ ಸಿನಿಮಾಗೆ ಪ್ರಶ್ನೆನೂ ಮಾಡಲ್ಲ. ಈಗ ನಾನು ಸಿನಿಮಾ ಸಾಕು ಅಂದಾಗಲೂ ಯಾಕೆ ಅಂತಲೂ ಕೇಳಲ್ಲ ಅವರು, ಯಾಕೆ ನಮಗೆ ಗೊತ್ತು ಏನಾಗ್ತಾ ಇದೆ ಚಿತ್ರರಂಗದ್ದು ಅಂತ. ಇವ್ರಿಗೆಲ್ಲ ನಾವು ಬಿಡಿಸಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವರು ಗೊತ್ತಿರಲ್ಲ, ಅವ್ರದ್ದೇನೋ ಕನ್ಸಿಟ್ಕೊಂಡಿರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ.
ಬಟ್ ಮೇಡಮ್ ಡಿಸ್ಟರ್ಬ್ ಆಗದೆ ಇದ್ರೆ ಸಾಕು, ನಿಮ್ಮ ಲೈಫಲ್ಲಿ ಆಗೋ ಏರಿಳಿತಗಳಿಂದ ಅವ್ರು ಡಿಸ್ಟರ್ಬ್ ಆಗದೆ ಇದ್ರೆ ಸಾಕು.
ಅಲ್ಲ ಡಿಸ್ಟರ್ಬೆನ್ಸ್ ಅಲ್ಲ, ಇಲ್ಲಿ ಈಗೇನು ನೋಡಿ 4-5 ಮಂತ್ಸಿಂದ ಅಂತ ಏನು ಡಿಸ್ಟರ್ಬೆನ್ಸ್ ಇಲ್ಲ, ಸಾಕಂತ ನಮಗೆ ನಿಲ್ಸಿದ್ಮೇಲೆ ಇನ್ನು ಏರಿಳಿತ ಅಲ್ಲಿ ಬರುತ್ತೆ. ಈಗ ಆರಾಮಾಗಿ ತೋಟದಲ್ಲಿದ್ರೆ ಏರೋದು ಇಲ್ಲ, ಇಳಿಯೋದು ಇಲ್ಲ, ಅಲ್ಲಿ ನೆಮ್ಮದಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದೇ ಫ್ಲಾಟಾಗಿ ಒಂದು ನೆಮ್ಮದಿಯಾಗಿ ಹೋಗ್ತಾರೆ, ಅಲ್ಲಿ ಡಿಸ್ಟರ್ಬೆನ್ಸ್ ಅನ್ನೋ ಮಾತೇ ಬರಲ್ಲ.
ಹ್ಮ್
ಡಿಸ್ಟರ್ಬೆನ್ಸ್ is what, ಈಗ ಕಪಲ್ಸಲ್ಲಿ ಹೆಂಗೆ ಬರುತ್ತೆ ಅಂದರೆ, ಈಗ ಅಟ್ಲೀಸ್ಟ್ ಒಬ್ರದ್ದು ವೇವ್ ಲೆಂತ್ ಒಂಥರ ಇರುತ್ತೆ. ಕೆಲವರಿಗೆ ಈ ಜನ್ರೇಷನ್ಲಿ ಅವ್ರದ್ದು ಸರಿ ನಾವು ಸರಿ ಅಂತ ಇರುತ್ತೆ. ಇದರಲ್ಲಿ ಅವಾಗ ಡಿಸ್ಟರ್ಬೆನ್ಸ್ ಬರುತ್ತೆ. ನನಗೆ ನಾನು ಅವಕಾಶ ಅದು ಕೊಡಲ್ಲ. ನಾನೇನಂದರೆ ಪರ್ಸ್ನಲ್ ಲೈಫ್ನ ಮಾಧ್ಯಮಕ್ಕೆ ತೊಗೊಂಬರೋದು ಒಂದು ಫಸ್ಟ್ ಆಫ್ ಆಲ್ ಇಲ್ಲ. ಎರಡನೇದು ಎಂಟರ್ಟೈನ್ಮೆಂಟ್ ಕ್ಷೇತ್ರ ನಾನೇ ಗೌರವಯುತವಾಗಿ ನಿಲ್ಸೋಣ ಅಂತ ನಿಲ್ಲಿಸಿದಾಗ ಇನ್ನು ಅಲ್ಲಿ ಈಗೇನು ಗೊತ್ತಾ, ಬ್ರೈನ್ ವಾಶ್ ಮಾಡೋರು, ಅವ್ರ ಕಿವಿ ಕಚ್ಚೋರು ಅಥವಾ ನನ್ನ ಕಿವಿ ಕಚ್ಚೋರು 100 ಜನ ಇರ್ತಾರೆ.
ಹ್ಮ್.
ಯಾವುದಕ್ಕೂ ನಾನು ಆಸ್ಪದ ಕೊಡ್ತಾ ಇಲ್ಲ, ನನಗೆ ಅದು ಅಗತ್ಯ ಇಲ್ಲ ಅಂತ. ಯಾಕೆಂದರೆ ಈ ಜನ್ರೇಷನ್ ಏನೇನು ನಡೀತಾ ಇದೆ, ನನ್ನ ಹತ್ರದ ಒಂದು 10-12 ಜೀವನ ಅವ್ರು ಏನೇನು ಇದೆಲ್ಲ ಕಣ್ಣೆದುರಿಗೆ ನೋಡಿದಾಗ ಅವರಿಂದ ನಾವು ಪಾಠ ಕಲಿಬೇಕು. ಅದನ್ನು ನಾವು ಟಾಂಟ್ ಮಾಡೋದಲ್ಲ, ಅವ್ರಿಗೆ ಟಾಂಗ್ ಕೊಡೋದಲ್ಲ, ಅವರಿಂದ ನಾವು ಪಾಠ ಕಲಿಬೇಕು. ಓಕೆ, ನಾವು ಇದನ್ನು ಮಾಡಬಾರ್ದು ಅನ್ನೋದು. ಸೊ ಈಗೇನು ಅಂದರೆ ನಾನೇ ಸಿನಿಮಾ ನಿಲ್ಲಿಸ್ತಾ ಇದ್ದೀನಿ, ನನಗೆ ಎಕ್ಸ್ಟ್ರಾ ಯಾವುದಕ್ಕೂ ಅವಕಾಶ ಕೊಡಲ್ಲ.
ಸಿನಿಮಾ ಕೃಷಿ ಸರ್ ಯಾವ್ದು ಮಾಡಿದ್ರೆ ನಿಮಗೆ ತುಂಬಾ ಖುಷಿ ಕೊಡುತ್ತೆ?
ಖುಷಿ.
ಕೃಷಿನೇನಾ?
ಇನ್ನೇನು ಮತ್ತೆ ಮುಗೀತಾ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ತಾ? ದಯವಿಟ್ಟು ಹೊರಡಿ, ಇನ್ನು ಹೊರಡಿ ಹೊರಡಿ ಹೊರಡಿ.
ಯಾಕೆ ಅಂತ ಕೇಳಿದ್ರು.
ಆಮೇಲೆ ಮತ್ತೆ ಅವ್ರಿಗೆ ಏನು ಗೊತ್ತು, ಅವ್ರಿಗೆ ಹೇಳಕ್ ಬರಲ್ಲ ಉತ್ತರ. ಹೇಳದೇ ಇರೋದು ನೀವು ಅವ್ನು ಅವರು ಆ್ಯಕ್ಚುಲಿ ಅವ್ರ ಇಷ್ಟ ಅದು ಅಂತ ಹೇಳಿದಾಗ ಅವ್ರ ಇಷ್ಟ ಅದು ಅಂತ ಅದಕ್ಕೆ ಮುಖಕ್ಕೆ ಹಿಂಗಿರೋ ಈ ರಿಯಾಕ್ಷನ್ ಆಗ್ತೀರಾ.
ಅಟ್ಲೀಸ್ಟ್ ಸರ್ ನಿಮ್ಮ ಪ್ರೈವಸಿ ನೀವು ಸಿಗ್ತೀರಾ ಅಂತಲೂ ಇರ್ಬೋದು ಅಲ್ವಾ ಸರ್? ಅಲ್ವಾ ಮೇಡಮ್? ಆ್ಯಕ್ಚುಲಿ ಸಮಯ ಜಾಸ್ತಿ ಕೊಡ್ತೀರಾ ನೀವು, ಬರೀ ಬೆಂಗಳೂರಲ್ಲೇ ಸ್ಟಕ್ ಆಗ್ಬಿಟ್ಟಿರ್ತೀರಾ ಅಂತ, ಇಲ್ಲಿದ್ರೆ ಜಾಸ್ತಿ ಹೆಚ್ಚು ಸಮಯ ಕೊಡ್ತೀರಾ ಅಂತಲೂ ಇರ್ಬೋದು.
ಹೌದು, ಸಮಯ ಜಾಸ್ತಿ ಸಿಗುತ್ತೆ.
ಅಯ್ಯೋ ಆಯ್ತು, ಕೇಳಿಪ್ಪ ನೀವು ಕೇಳಿ.
ಅದನ್ನು ಕೇಳಕ್ಕೂ ಬಿಡಲ್ಲ ನೀವು ನಮಗೆ.
ನಾನೇ
ಕೃಷಿ ಇಷ್ಟ ಆಕ್ಚುಲಿ. ಈಗೆಲ್ಲ ಕಲಿತಾ ಇದಾರೆ, ಈಗೆಲ್ಲ ಹಾಲು ಕರಿತಾ ಇದಾರೆ ಅಂತ ಹೇಳಿದ್ರು, ಹೌದಾ?
ಹೌದು, ಕಲ್ತ್ಕೋತಿದ್ದಾರೆ.
ಸೀರಿಯಸ್ಲಿ ನಿಜ ಕಲ್ಕೋತಾ ಇದಾರೆ ಅಂತ. ಅದಾದ್ಮೇಲೆ ಅಲ್ಲಿ ತೋಟ ಮಾಡ್ತಾರಂತೆ, ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಾನು ಒಬ್ಬ ಕೃಷಿಕ ಆಗ್ಬೇಕು ಅಂತ. ನೀವು ಅವ್ರ ಡೆವಲಪ್ಮೆಂಟ್ಸ್ ನೋಡ್ದ.
ಅಲ್ಲ, ಕುರಿ ಫಾರಮ್ ಒಂದು ಕುರಿ ಫಾರಮ್, ಒಂದು 200 ಕುರಿ, ಒಂದು 200 ಮೇಕೆ, 1,000 ನಾಟಿ ಕೋಳಿ ಹಾಕೊಂಡು ಅಲ್ಲಿ ಇದ್ಬಿಡೋಣ ಅಂತ ಅಷ್ಟೇ ಆ ತೋಟದಲ್ಲಿ.
ಹ್ಮ್ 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 ಹ್ಮ್
That is what ನನ್ನ ತಲೆಯಲ್ಲಿರೋಂಥದ್ದು.
ಹ್ಮ್
ಅದಕ್ಕೆ ಅಂತ ನಾನು ಪ್ರಿಪೇರ್ ಆಗ್ತಾ. ಈಗ ನಾನು ಹೋಗಿ ಯಾವುದೋ ಕಂಪ್ನಿಲಿ ಕೆಲಸ ಮಾಡೋಣ ಆಗುತ್ತಾ? ನೀವೇ ಹೇಳಿ.
ಹ್ಮ್.
ಯಾರು ಬಂದು ಮಾತಾಡಿಸ್ತಾ ಇರ್ತಾರೆ ಅಂದರೆ ಹಂಗಲ್ಲ, ನಂಗೆ ಇದು ಆಸಕ್ತಿ ಇಷ್ಟವಾದ ಕ್ಷೇತ್ರದಲ್ಲಿ ಇರೋಣ ಅಂತ.
12 ಗಂಟೆಗೆ ಹೇಳ್ತಿದ್ರಂತೆ, ಇಲ್ಲ 5 ಗಂಟೆಗೆ ಹೇಳ್ತಾರ?
ಹೌದು,
5:30.
ಆಗತ್ತಾ?
ನೋಡಿದ್ದೀನಿ, ತುಂಬ ಚೇಂಜಸ್ ನೋಡಿದ್ದೀನಿ.
ಹಾ, ಹೌದಾ? ಹಾ ಹಾ
ಬ್ಯಾಂಗ್ಳೂರಲ್ಲಿ 12 o'clock ಹೇಳ್ತಿದ್ರು, ಅವ್ರದ್ದೆಲ್ಲ ನೈಟ್ ಎಲ್ಲ ಕೆಲಸ ಮಾಡ್ತಾಯಿದ್ರು.
ಹಾ. ಹ್ಮ್.
ಇಲ್ಲಿ ನೋಡಿದ್ರೆ 5 o'clock ಎದ್ದೇಳ್ತಾರೆ, ಅವ್ರದ್ದು ತೋಟದ ಕೆಲಸ ನೋಡ್ಕೋತಾರೆ, ಹಾಲು ಕರೀತಾರೆ, ಒಂದು ಸ್ವಲ್ಪ ನಮ್ಮ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತಾರೆ, ಎಲ್ಲರ ಜೊತೆ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಕಾಲ ಕಳೀತಾರೆ.
ಹೌದಾ? ಹಾ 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 ಹಾ.
ಸೊ ಅದರಿಂದ ಕೃಷಿ ಬೆಟರ್ ಇದೆ.
ಹ್ಮ್. ಇಲ್ಲೂ ಅಕ್ಕಪಕ್ಕದ ಫ್ಯಾನ್ಸ್ ಎಲ್ಲ ಬರೋದು ನೋಡಿದೆ ನಾನು, ಎಲ್ಲ ಬಂದು ಸೈಕಲಲ್ಲಿ ಹುಡುಗರೆಲ್ಲ ಬರೋದು ಮಾತಾಡ್ಸೋದೆಲ್ಲ ನೋಡಿದೆ. ಇಲ್ಲೂ ಊರ್ನವರೆಲ್ಲ ಫ್ಯಾನ್ಸ್ ಎಲ್ಲ ಇದ್ದಾರೆ, ಬರ್ತಿರ್ತಾರೆ, ಮಾತಾಡಿಸ್ತಾರೆ ಬಂದು.
ಹಾಂ, ಮಾತಾಡ್ತಿರ್ತಾರೆ.
ಹ್ಮ್. ತುಂಬಾ ಚೇಂಜಸ್ ಆಗಿದೆ ಹಂಗಾರೆ. ಎಳ್ನೀರೇ ನಾವು ಬಂದಾಗ ಒಂದ್ 3-4 ಸರಿ ಕುಡಿದ್ಬಿಟ್ರಿ ಎಳ್ನೀರು. ಬೆಂಗಳೂರಲ್ಲಿ ಇದ್ರೆ ಆ ಥರದ್ದೆಲ್ಲ ಜಾಸ್ತಿ ಕಮ್ಮಿ, ನೀವು ಅಲ್ಲಿ ಪರ್ಚೇಸ್ ಮಾಡಿ ಕುಡಿಬೇಕಿಲ್ಲ, ನಿಮ್ಮ ತೋಟದಲ್ಲೇ ಕುಡಿಬೋದು.
ಹೌದು.
ಹ್ಮ್ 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 ಹ್ಮ್.
ಇಲ್ಲಿ ತುಂಬ ನಂಗೆ ಇಷ್ಟ ಆಗುತ್ತೆ, ನಾನು ಭಾಳ ಪ್ರೀತಿಯಿಂದ ಕುಡಿತೀನಿ. ಬನ್ನಿ, ಇನ್ನೇನು ಹಾಲು ಕರಿಬೇಕು, ಹೋಗೋಣ ಒಂದು ರೌಂಡು ಊಟ ಮಾಡಿಕೊಂಡು ಹಾಲು ಕರೋಕ್ಕೆ ಕೆಲಸ ಇದೆ, ಬನ್ನಿ.
ನೀವ್ ಹೇಳಿ, ಇಂಥದ್ದು ಮೇಡಮ್ನ ಕೇಳಿ ಅಂತ ಹೇಳಿ ನಾ ಕೇಳ್ತೀನಿ.
ಅವರು ನಾನು ಏನು ಕೇಳಬೇಡಿ ಅಂತ ಹೇಳೋದು, ಅವ್ರದ್ದಿರೋದೆಲ್ಲ ಕಟ್ ಮಾಡಿ ಅಂತ ಹೇಳ್ತೀನಿ.
ಇಲ್ಲ, ನೀವು ಹೇಳಿದ್ರೆ ನಾನು ಈ ವಿಷಯ ಕೇಳಿ ಅಂತ ಹೇಳಿದ್ರೆ ಕೇಳ್ತೀನಿ.
ಅವ್ರು ಯಾವಾಗ ಒಳ್ಳೆ ಬುದ್ಧಿ ಕಲಿತಾರೆ.
ಆ್ಯಕ್ಚುಲಿ ಅದೇ ಮೇಡಮ್ ನಮಗೆ ತುಂಬ ವೆಲ್ ನೋನ್ ಕಂಟೆಂಟ್ ಅದು. ನಾನು ಅದರಲ್ಲಿ ನೆಗೆಟಿವ್ ಬಂದ್ರೆ ನೀವು ಕಟ್ ಮಾಡಿ ಅಂತ ಕಟ್ ಮಾಡ್ತೀನಿ.
ಹೌದಾ? ಅಲ್ಲ, ಹಾಕಿದ್ಮೇಲೆ ಎಲ್ಲಿ ಕಟ್, ನೀವು ಹಿಂಗಲ್ಲ, ಅವ್ರದ್ದು ಪಾಪ ನೆಗೆಟಿವ್ ಎಲ್ಲಿ ಬರುತ್ತೆ.
ಒಟ್ನಲ್ಲಿ ಮೇಡಮ್. ಹ್ಮ್.
ಈಗ ಅವ್ರನ್ನೂ ನೆಗೆಟಿವ್ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ, ನಾ ಇನ್ನೇನೀಗ ತಡೆಯೋಕ್ಕಾಗಲ್ಲ. ಪಾಪ ಅವರು ಯಾರ ವಿಚಾರಕ್ಕೂ ಹೋಗಿಲ್ಲ, ನನಗೆ ಗೊತ್ತಿರೋ ಸೋಷಿಯಲ್ ಮೀಡಿಯಲ್ಲಿ
ಇಲ್ಲ ಸರ್, ನಮ್ಗೆ ಬಹಳ ಖುಷಿ ಆಯ್ತು ಮೇಡಮ್ ಜೊತೆ ಮಾತಾಡಿ. ಅದಕ್ಕೆ ನಾನು ಹೇಳ್ತಾರೆ, ನೀವೇನ್ ಹೇಳಿದ್ರು ಬೇಡ ಬೇಡ ಅಂತೀರ, ಅದಕ್ಕೆ ನೀವೇ ಹೇಳ್ಬಿಡಿ, ನಾನು ಅದನ್ನೇ ಕೇಳ್ತೀನಿ.
ಅವರೆಲ್ಲೂ ಬರಲ್ಲ ಆಯ್ತಾ. ಈಗ ಅವ್ರದ್ದು ನೆಗೆಟಿವ್ ಅಂತ ಬೇಡ ಅಂತಲ್ಲಪ್ಪ, ಒಂದು ವರ್ಗ ಏನಿರುತ್ತೆ ಗೊತ್ತಾ, ಪಾಪ ಅವ್ರನ್ನೇನೋ ಒಂದು ಹಾಕೋದು, ಇನ್ನೊಂದೇನೋ ಇದೇನೋ ನಾವೇನೋ ಇದ್ವಿ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ, ನಾವು ಕಲ್ಲೆಟ್ಗಳು ತಗೋಬೇಕು, ಅನಾವಶ್ಯಕವಾಗಿ ಇವನ್ನ ತೊಗೊಂಬಂದಲ್ಲಿ ಇಡೋದು ನನಗೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್, ಅದಷ್ಟೇ.
ಹ್ಮ್. ಹ್ಮ್.
ಅದು ಬಿಟ್ಟು ಈಗ ಅದನ್ನೆಲ್ಲ ತಗೊಳ್ಳೋವಂಥದ್ದು ಅವ್ರಿಗಿರುತ್ತೋ ಇಲ್ಲ ಮನಸ್ಥಿತಿ ಗೊತ್ತಿಲ್ವಲ್ಲಪ್ಪ. ಹಿಂಗೆ ಹಾಕಿದ ತಕ್ಷಣ ಇನ್ಯಾರೋ ಇನ್ನೇನೋ, ಈಗ ಜನ್ರೇಷನ್ ಹಂಗಾಗಿದೆಯಲ್ಲ, ನೆಗೆಟಿವಿಟಿ ಬೇಗ ಅಟ್ರಾಕ್ಟ್ ಆಗುತ್ತೆ ಜನಕ್ಕೆ. ಬಿಡಿ, ಇದೆಲ್ಲ ಆಗಿದೆ. ಸೊ ಮಾಡೋದಕ್ಕೆ ಬಹಳ ಕೆಲಸ ಇದೆ, ಈಗ ರಿಲೀಸ್ ಇದೆ, ತೋಟದಿದೆ, ಇದಷ್ಟೇ ನಮ್ಮ ಮುಂದಿನ ಬಹಳ ದೊಡ್ಡ ಫೋಕಸ್ ಇದು, ಅದೇ ಮಾಡ್ತಾ ಇದ್ದೀನಿ. ನೀವು ಪುನಃ ಅವ್ರನ್ನೇ ಕೇಳಿದ್ರೆ ಅವ್ರಿಗೆ ಉತ್ತರ ಅಂದರೆ ಹೇಳೋ ರೀತಿ ಗೊತ್ತಾಗದೆ ತಪ್ಪು. ಈಗ ನೋಡಿ ಒಂದು ಎಕ್ಸಾಂಪಲ್, ಈಗ ತುಂಬ ಜನ ನ್ಯೂಸ್ ಓದ್ತಾರೆ, ಕೆಲವರು ಸ್ಪಷ್ಟವಾಗಿ ಓದ್ತಾರೆ, ಕೆಲವರು ಹೇಳೋ ವಿಷಯ ಮೆಲ್ಲಗೆ ಅಥವಾ ಹೇಳೋ ಧ್ವನಿ ಇಲ್ಲ ಅಂದರೆ ತಪ್ಪಾಗಿ ಕನ್ವೆ ಆಗುತ್ತೆ. ಈಗ ಅದಕ್ಕೆ ನೋಡ್ದ ಆಕೆ ಮುಖದಲ್ಲೇ ಗೊತ್ತಾಗುತ್ತದೆ ಎಷ್ಟು ನೋವು ಅನುಭವಿಸಿದ್ದಾರೆ ಅಂತ.
ಮಾತಾಡಿದಾರ ಒಂದ್ ಟೈಮ್ ಮೀಡಿಯಾಗೆ ಒಂದ್ಸರಿ?
ಯಾವಾಗ ಅಂದರೆ ಮದುವೆ ದಿನ, ಮದುವೆ ಟೈಮಲ್ಲೂ
ಹ್ಮ್ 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 ಹ್ಮ್. ಅವಾಗ ಒಂದ್ಸರಿ ಮಾತಾಡಿದ.
ಅದೇ ಹೇಳಿದ್ವಲ್ಲ, ಈಗ ಅವ್ರಿಗೆ ಕ್ಯಾಮ್ರಾ, ಈಗ ಇವರೇನೋ ಸ್ಮೂತಾಗಿ ಹೇಳ್ತಾರೆ, ಇಲ್ಲ ಅದು ನೋಡೋಣ ಅದು ಏನಾಗುತ್ತೆ ಅದು ಅಂತ ಹೇಳಿದಾಗ ನೋಡಿ ಆಕೆ ಮುಖಭಾವದಲ್ಲೇ ಗೊತ್ತಾಗುತ್ತದೆ ಎಷ್ಟು ನೋವಿದೆ ಅಂತ, ಹಿಂಗಾಗ್ತಾರೆ.
ಹ್ಮ್.
ಈ ಒಪಿನಿಯನ್ ಬಿಡ್ ಯಾಕೆ ಬೇಕಿದು, ಏನೂ ಇಲ್ಲದೆ ಚೆನ್ನಾಗಿದ್ವಲ್ಲ ಈ ತಿಂಗಳಿಂದ, ಆರಾಮ ಕೃಷಿಯಲ್ಲಿ ತೋಟದಲ್ಲಿ ಎಲ್ಲ ಚೆನ್ನಾಗಿದ್ದಾಗ ಬೆಂಗಳೂರು ಸಿನಿಮಾನೂ ಕೊಟ್ಟಿದ್ದೆ ಅಲ್ವ, ಇಷ್ಟೆಲ್ಲ ಕೊಟ್ಟು ಗಳಿಸಿ ಈಗ ನೆಮ್ಮದಿಯಾಗಿರೋ ಸಮಯದಲ್ಲಿ ಇನ್ಯಾಕೆ ಬೇಕು ಇಂಟರ್ವ್ಯೂಸ್ ಅಂತ ಅಷ್ಟೇ. ನಾನು ಇದರರ್ಥ ನಿಮ್ಮನ್ನು ತಡೆಯೋ ಪ್ರಕ್ರಿಯೆ ಅಥವಾ ಬೇಡ ಅವ್ರನ್ನ ಅವಾಯ್ಡ್ ಮಾಡೋದು ಅಂತಲ್ಲ.
ಹ್ಮ್.
ಇವರೇನೋ ಹೇಳ್ತಾರೆ, ಇಲ್ಲ ಊಟ ಆಯ್ತಾ ಅಂದರೆ ಹ್ಞೂ ಆಗಿದೆ ಅಷ್ಟು ಹೇಳಿದ್ರು ಅಂತ ಅಂದ್ಕೊಳ್ಳಿ, ನೋಡಿ ಇನ್ನೂ ತಿಂದಿಲ್ಲ, ಅವ್ನು ಸರಿಯಾಗಿ ಕೊಟ್ಟಿಲ್ಲ ಅದಕ್ಕೆ ಹಿಂಗಾಗಿದೆ ಅಂತ ಕಾಮೆಂಟ್ ಹಾಕ್ತಾರೆ. ಯಾರು ನಾವೇನು ಹೇಳೋಕ್ಕಾಗತ್ತೆ, ಯಾರಿಗೂ ಹೇಳೋಕ್ಕೂ ಆಗಲ್ಲ.
ಮೇಡಮ್ ಫೇವ್ರೇಟ್ ಹೀರೋ ಯಾರು ನಿಮಗೆ ಗೊತ್ತಾ?
ಅವ್ರು ಸಿನಿಮಾ ನೋಡ್ತಾರೆ, ಬಂದ್ಬಿಡಿ ಹಳೆಯವರು ಇಷ್ಟ ಆಗ್ತಾರೆ ಅವ್ರಿಗೆ, ಹೊಸ ಜನ್ರೇಷನ್ ಅಪ್ಪು ಸರು.
ನೀವ್ ಹೇಳಿದ್ದಾಯ್ತು, ಅವ್ರನ್ನ ಕೇಳ್ತೀನಿ ನಾನು. ಅವರೇ ಆಗ್ಲೇ ಹೇಳಿದ್ರು.
Appu and Dhruva sir.
Hmm.
ಹ್ಞೂ ಹ್ಞೂ
ಧ್ರುವ ಸರ್ಜಾ ಅವರಾ? ಸ್ವೀಟ್. ಹಾಂ, ಅಪ್ಪು ಅಂಡ್ ಧ್ರುವ ಸರ್ಜಾ.
ಹ್ಞೂ
ಹ್ಮ್. ಮಾರ್ಟಿನ್ ನೋಡಿದ್ರ ಮ್ಯಾಮ್?
ನೋಡಿದ್ದೀನಿ.
ಹ್ಮ್. ರೀಸೆಂಟ್ ಲಾಸ್ಟ್ ಮೂವಿ ಯಾವುದು?
ಅದೇನು ಯಾವ್ದನ್ನು ಲಾಸ್ಟ್ ರೀಸೆಂಟಾಗಿ ಯಾವ್ದನ್ನು ನೋಡಿಲ್ಲ.
ಹ್ಮ್.
ನೋಡಿ ನೋಡಿ, ಒಂದು ಹುಡುಗಿಯನ್ನು ಸಿನಿಮಾಗೆ ಕರೆದುಕೊಳ್ಳದೆ ನೋಯಿಸುತ್ತಿರುವ ಪ್ರಥಮ್ ಅಂತ ಕಾಮೆಂಟ್.
ಸರ್, ಲೈಫಲ್ಲಿ ಸಿನಿಮಾನೇ ಅಲ್ಲ, ಟೆಂಪಲ್ಗೆ.
ಈಗ ನೀವಲ್ಲ ಅಲ್ಲ ರೀ, ನೀವ್ ಹಿಂಗ್ ಅಂತೀರ, ಅಲ್ಲಿ ಕಾಮೆಂಟ್ ಬರುತ್ತೆ ನೋಡಿ, ಅಲ್ಲಿ ಈಗ ರೆಡಿ ರೀ, ರೆಡಿ ರೀ ಬರುತ್ತೆ ನೋಡಿ ಈಗ.
ಹ್ಮ್.
ಸರಿ ಸರ್ ಹಾಕಿ ಸರ್, ಹಿಂಗ್ ಬರುತ್ತೆ ನೋಡಿ ಅತ್ತಿಗೆ. ಆ ಹುಡುಗಿಯನ್ನು ಒಂದು ಸಿನಿಮಾಗೂ ನಾನು ಹೋಗೋದು
ಅಯೋಧ್ಯೆ ಪ್ಲಾನ್ ನಿಮ್ದ ಅವ್ರದ?
ಇಬ್ರದ್ವೆ.
ಹ್ಮ್.
ಮುಂದಿನ ವಾರ ಏನೋ ಹೋಗೋಣ ಅಂತ ನೋಡೋಣ. Let's
hmm.
Apart from that ಇನ್ನೇನು ಇಲ್ಲ ಬೇರೆ.
ಬೇರೆ ಮಾತಾಡಕ್ ತುಂಬಾ ಇದೆ, ಬಟ್ ನೀವು ನಮ್ಮನ್ನ ತಡೀತಿದ್ದೀರ, ಹಂಗಾಗಿ ನಾನು ಮಾತಾಡ್ಸಕ್ಕೆ
ನಾನೇ ಹೊರಡ್ತೀನಪ್ಪ, ನೀವೇನು ಮಾತಾಡ್ಕೊಡಿ, ಇನ್ನೇನು ಹೇಳಿ ಅದು ಇನ್ನೇನು ಹೇಳಪ್ಪ ನಾನು. ಇದೊಳ್ಳೆ ಸರಿ ಇತ್ತು, ನೀವು ಹಿಂಗೆ ಹೇಳಿದ್ರೆ ಅವರು ನೋಡಿ ನೀವು ಅವ್ರಿಗೆ ಹೋಗಿದ್ದೀರಾ ತಡೆದಿದ್ದಾರೆ ಅಂತ.
ಫೋನ್ ಎತ್ಕೊಂಬರ ಮದೇಶ, ಚಾರ್ಜ್ ಹಾಕಿದ್ದೀನಿ ಅನ್ಸುತ್ತೆ, ಎತ್ಕೊಂಬ ಹೋಗೋ. ಮೆಟ್ಲತ್ತದಿಲ್ವ ನೋಡಿ, ಇಲ್ಲ ಇದೇ ಬೆಂಗಳೂರಲ್ಲಂದೆ ನೋಡಿ, ಬಡವರ ಪ್ರಥಮ ದೌರ್ಜನ್ಯ ಎಂಥದ್ದು ಗೊತ್ತಾ? ಇನ್ನು ನನ್ನ ತಮ್ಮನ್ ಹೋಗೋ ಎತ್ಕೊಂಬಾರೋ ಅಂತ ಹೇಳಿದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ನಾವು ಓದ್ನಲ್ಲ ಈಗ. ಈಗಂದೆ ಏ ಹೋಗೋ ಅಂತ ಹೇಳಿದೆ, ನೋಡಿ ಬಡವರ ಮೇಲೆ ಪ್ರಥಮದ ದೌರ್ಜನ್ಯ ಎಂಥದ್ದು.
ಕಮೆಂಟ್ಸು, ಸೋಷಿಯಲ್ ಮೀಡಿಯಾ ಥಂಬ್ನೇಲ್ಸು ಎಲ್ಲ ವಿಚಿತ್ರ ಇದೆ.
ಸೊ ಹಿಂಗಾಗುತ್ತೆ ಕೊಡಪ್ಪ.
ಮೇಡಮ್ ಸೋಷಿಯಲ್ ಮೀಡಿಯಾನು ಆಕ್ಟಿವ್ ಇಲ್ಲಲ್ಲ?
ಯಾವುದೇ ಒಂದು ಪ್ರೊಫೈಲು ಇಲ್ಲ, ಯಾವುದೇ ಒಂದು ಪ್ರೊಫೈಲು ಇಲ್ಲ.
ಫೇಸ್ಬುಕ್ ಮೊದಲಿಗೂ ಇಲ್ಲ, ಈಗಲೂ ಇಲ್ಲ, ಆ ಥರದ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ.
ಸೊ ಬೇಡ ಅಂತ. ಆಮೇಲೆ ಏನು ಗೊತ್ತಾ, ಆದಷ್ಟು ಕಡಿಮೆ ಜನಕ್ಕೆ ಕಾಂಟ್ಯಾಕ್ಟಲ್ಲಿ ಕಡಿಮೆ ವಿಚಾರಗಳು ಸಹ ಹೊರಗಡೆ ಪ್ರಪಂಚ ತಿಳ್ಕೊಳ್ಳಿ.
ಬುಕ್ಸ್ ಓದ್ತೀರಾ
ಓದ್ತೀನಿ.
ಮೇಡಮ್? ಎಜುಕೇಶನ್ ಏನು ಸರ್?
ಡಿಗ್ರಿ ಮಾಡಿ ಅದೇನು ಮಾಸ್ಟರ್ ಡಿಗ್ರಿ ಅದೇನೇನೋ ಪ್ಲಾನ್ ಆಗಿ ಅದೆಲ್ಲ ಒಂದಷ್ಟು ಅಪ್ಡೇಟ್ ಅದು ಕೊಡ್ತೀನಿ, ಅದರೊಂದು ಒಂದಷ್ಟು ಹೇಳ್ತೀವಿ ಈಗ
ಹೌದಾ?
ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ ಅಣ್ಣ.
ಶೀಘ್ರದಲ್ಲಿ.
ಇವ್ರನ್ನೇ ಒಂಚೂರು ಇದ್ ಮಾಡ್ಲಿರಿ, ಆಮೇಲೆ ನಿಮ್ಗೂ ಅದನ್ನ ಹಾಕ್ತಾರೆ, ಹೆಂಡ್ತಿಗೆ ಮಾತಾಡಕ್ ಬಿಟ್ಟಿಲ್ಲ ಅಂತ.
<laughs>
ನಾನು ನೋಡಿದೀನಿ,
ಅಯ್ಯೋ ದೇವ್ರೆ,
ಸೀರಿಯಸ್ಲಿ ಹೌದು, ಮಾತಾಡಕ್ಕೆ ಬಿಡಲ್ಲ ಪ್ರಥಮ್ ಸರ್ ಅವ್ರ ವೈಫಿಗೆ.
ಹೆಂಡ್ತಿಗೆ ಮಾತಾಡಕ್ ಬಿಟ್ಟಿಲ್ಲ ಅಂತ ಲಾಸ್ಟ್ ಟೈಮ್ ನಾನು ನೋಡಿದೀನಿ.
ನೀವು ಆಗ್ಲೇ ನಾನು ಸ್ಟಾರ್ಟಿಂಗ್ ಲೀಡ್ ತಗೊಂಡಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು ಮೇಡಮ್. ಮಾತಾಡ್ತಾರೆ ಅವ್ರು, ಏನಾರ ಮಾತಾಡ್ಬೇಕಾದ್ರೆ ಇದು ಹ್ಯಾಂಡ್ ಬ್ರೇಕ್ ಅಂತಾರಲ್ಲ ಅದಕ್ಕೆ.
ಇಲ್ಲ ಹಂಗಲ್ಲಪ್ಪ, ನನ್ ಕಳಕಳಿ ನಿಮ್ಗೆ ಅರ್ಥ ಆಗಲ್ಲ. ಒಂದು ಕೆಲಸ ಮಾಡಿ, ಇದನ್ನ ಇಲ್ಲಿಗೆ ನಿಲ್ಸೋಣ. ಯಾಕೆಂದ್ರೆ ಆಕೆ ಕಂಟಿನ್ಯೂ ಮಾಡ್ತಾರೆ ಗೊತ್ತಾಯ್ತು. ಆಕೆ ಹೇಳ್ಬೇಕಾದ್ರೆ ಹಾ ಓಕೆ ಇದಿಷ್ಟೇ ಅಂತ ಹೇಳಿದಾಗ ಅದು ಎಫೆಕ್ಟ್ ಅವ್ರಿಗಲ್ಲ, ನನಗಾಯ್ತೆ. ಕಮೆಂಟ್ ಸೆಕ್ಷನ್ ನೋಡಿ, ಹೆಂಡತಿಗೆ ಪ್ರಥಮ ಕೊಡುತ್ತಿರೋ ಹಿಂಸೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗೋದಿಲ್ವಾ ಅಂತಾರೆ. ತಲೆ ಕೆಟ್ಟವರೊಂದಷ್ಟು ಪಾಪ ಮಹಿಳಾ ಸಂಘಟನೆಗೆ ಟ್ಯಾಗ್ ಮಾಡೋರು ಮಾಡ್ಬಿಡ್ತಾರೆ ನೋಡಿ ಹೆಂಗಿಟ್ಟವ್ರೆ ಅಂತ. ಅಯ್ಯೋ ದೇವ್ರೆ, ಇರ್ಲಿ ಸಾಕು ಅಣ್ಣ, ಬುಟ್ಪುಡಿ ಅಣ್ಣ, ಅಣ್ಣ ನಮ್ಮನ್ ಬುಟ್ಪುಡಿ ಅಣ್ಣ. ಸೊ ಹೋಗಿ ರೆಡಿಯಾಗಿ ರೆಡಿಯಾಗಿ.
ಏನಣ್ಣ, ಇನ್ನೊಂದು 5 ಕೇಳಿ ಅಣ್ಣ, ಜನಗಳಿಗೆ ಗೊತ್ತಾಗ್ಲಿ, ಇಂಟ್ರೆಸ್ಟಿಂಗ್. ಜನಗಳಿಗೆ ನಿಮ್ ಬಗ್ಗೆ ಗೊತ್ತು, ಇವ್ರ ಬಗ್ಗೆ ಗೊತ್ತಿರ್ಲಿ
ಅಯ್ಯೋ
ಹ್ಞೂ, ನಾನು
ಸ್ವಲ್ಪ.
ಅಯ್ಯೋ ಆಯ್ತು, ಅದನ್ನೇ ಮಾಡಪ್ಪ, ಆಯ್ತು ನಿಮ್ಮ ಇಷ್ಟ ಅಣ್ಣ.
ಅದನ್ನೇ.
ನಾನು ಹೇಳೋದೇನು ಗೊತ್ತಿಲ್ಲ, ಇವ್ರು ಸೈಲೆಂಟ್ ಆಗಿದ್ದಷ್ಟು ನಮಗೆ
ಜಸ್ಟ್ ಇವ್ರದ್ದು ಏನು ಗೊತ್ತಾ, 2 ನಿಮಿಷ ವಿಡಿಯೋ ಅಷ್ಟೇ ಬರೋದು ಇವ್ರದ್ದು, ಇನ್ನೂ ಜಾಸ್ತಿ ಬರ್ಲಿ ಇರಿ.
ಬೇಡ.
ಕೇಳಿ ಸರ್ ನೀವು, ಜನಗಳ ಕ್ಯೂರಿಯಾಸಿಟಿ ಇದೆ
ಸರಿ.
ಯಾವ್ದ್ರ ಬಗ್ಗೆ?
ನಿಮ್ ಬಗ್ಗೆ, ಪ್ರಥಮ್ ಅವ್ರ ವೈಫ್ ಬಗ್ಗೆ.
ಹಾ ಹೌದು.